ನಮಸ್ತೆ ವೀಕ್ಷಕರೇ, ಶುಭೋದಯ. ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರತಿ ದಿನದಂತೆ ಈ ದಿನವೂ ಕೂಡ ಪಂಚಾಂಗದ ವಿಚಾರಗಳನ್ನ, ದ್ವಾದಶ ರಾಶಿಗಳ ಫಲಾನುಫಲಗಳನ್ನ ಹಾಗೂ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳ
ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳನ್ನೇ ನಾವು ಪಂಚಾಂಗಗಳು ಅಂತ ಹೇಳ್ತೇವೆ. ನೋಡಿ, ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಈ ಪಂಚಾಂಗಗಳನ್ನು ಶ್ರವಣವನ್ನು ಮಾಡ್ತಾರೆ, ಹಾಗೆ ಈ ಪಂಚಾಂಗಗಳನ್ನು ಪಠಣವನ್ನು ಮಾಡೋದ್ರಿಂದ ಆ ದಿನ ಅಭಿವೃದ್ಧಿ ಆಗುತ್ತೆ, ಅನೇಕ ಫಲಗಳು ಕೂಡ ಸಿಗುವಂಥದ್ದಾಗುತ್ತೆ. ಹಾಗಾಗಿ ಈ ದಿನದ ಪಂಚಾಂಗವನ್ನು ತಿಳ್ಕೊಳ್ಳೋಣ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಗಿನ ವರ್ಷ ಋತು, ಭಾದ್ರಪದ ಮಾಸ, ಭಾದ್ರಪದ ಮಾಸದ ಶುಕ್ಲ ದ್ವಾದಶಿ ತಿಥಿ ಗುರುವಾರ ಬಂದಿರುವಂಥದ್ದು. ಉತ್ತರಾಷಾಢ ನಕ್ಷತ್ರ, ಸೌಭಾಗ್ಯಯೋಗ ಭವಕರಣವನ್ನ ಈ ದಿನ ನಾವು ಪಂಚಾಂಗಗಳಲ್ಲಿ ತಿಳ್ಕೊಳ್ಬೋದು. ಇನ್ನು ಈ ದಿನದ ರಾಹುಕಾಲ ಹಾಗೆ ಯಮಗಂಡ ಕಾಲಗಳು, ಯಾವುದೇ ರೀತಿಯ ಶುಭ ಕಾರ್ಯಗಳನ್ನಾಗಲಿ ಅಥವಾ ಶುಭ ಪ್ರಯಾಣಾದಿಗಳನ್ನಾಗಲಿ ಈ ರಾಹುಕಾಲಗಳಲ್ಲಿ ಅಥವಾ ಯಮಗಂಡ ಕಾಲಗಳಲ್ಲಿ ನಾವು ಮಾಡ್ಕೊಳ್ಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ರಾಹುಕಾಲ ಯಮಗಂಡ ಕಾಲಗಳನ್ನು ತಿಳ್ಕೊಳ್ಳೋಣ. ಈ ದಿನ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತ ಒಂದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತ ಮೂರು ನಿಮಿಷದವರೆಗೆ ಈ ದಿನ ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತ ಒಂದು ನಿಮಿಷದವರೆಗೆ ಈ ದಿನ ನಾವು ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಗುಳಿಕ ಕಾಲ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ನಲವತ್ತ ಆರು ನಿಮಿಷದವರೆಗೆ ಗುಳಿಕ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಬ್ರಾಹ್ಮಿ ಮುಹೂರ್ತ, ಜಪ ತಪ ಹೋಮ ಹವನಾದಿಗಳು ಮಾಡ್ಕೊಳ್ಲಿಕ್ಕೆ ಶುಭ ಒಂದು ಯಾವ್ದಾದ್ರು ಶುಭ ಕಾರ್ಯಗಳು ಮಾಡ್ಕೊಳ್ಲಿಕ್ಕೂ ಕೂಡ ಈ ಒಂದು ಸಮಯ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ ತುಂಬ ವಿಶೇಷವಾಗಿರುವಂತಹ ಸಮಯ ಅಂತ ಹೇಳುತ್ತೆ ಶಾಸ್ತ್ರ. ಇನ್ನು ಈ ದಿನದ ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯವಾದರೆ ಸೂರ್ಯಾಸ್ತಮ ಸಂಜೆ ಆರು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ವೀಕ್ಷಕರೇ, ಪಂಚಾಂಗದ ವಿಚಾರಗಳನ್ನ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನು ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ರೂ ಸಹ ಗುರುಗಳಿಂದ ನೇರವಾಗಿ ಪರಿಹಾರಗಳನ್ನ ಕಂಡುಕೊಳ್ಳಬಹುದಾಗಿದೆ. ಕರೆ ಮಾಡಿದಾಗ ನೀವು ಹುಟ್ಟಿದಂತಹ ದಿನಾಂಕ, ಹುಟ್ಟಿದಂತಹ ಸಮಯ ಹಾಗೂ ಹುಟ್ಟಿದ ಸ್ಥಳವನ್ನ ತಿಳಿಸ್ಬೇಕಾಗತ್ತೆ. ಅದು ಯಾವುದೂ ಗೊತ್ತಿಲ್ಲದೆ ಇದ್ರೆ ಕವಡೆ ಶಾಸ್ತ್ರದ ಮೂಲಕ ಉತ್ತರವನ್ನ ಪಡಿಬಹುದು. ಇನ್ನು ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತು ತುಂಬ ವಿಶೇಷವಾಗಿರುವಂತಹ ದಿವಸ, ಗುರುವಾರ ದ್ವಾದಶಿ ಬಂದಿರುವಂಥದ್ದು. ತುಂಬ ಒಳ್ಳೆ ದಿನ ಅಂತಲೂ ಕೂಡ ಕರಿತೀವಿ ನಾವು. ಭಾದ್ರಪದ ಮಾಸದಲ್ಲಿ ಗುರುವಾರಗಳು ನಾವು ಇವತ್ತು ವಿಶೇಷವಾಗಿ ಧಾರ್ಮಿಕ ವಿಚಾರವಾಗಿ ಕೂಡ ನಾವು ಮಾತಾಡ್ತಿದ್ದೀವಿ, ಅಂದರೆ ವಿದ್ಯಾಭ್ಯಾಸದ ಯೋಗದ ಕುರಿತಾಗಿ. ಯಾಕಂದರೆ ನಾವು ಹಿಂದಿನ ಸಂಚಿಕೆಗಳಲ್ಲೂ ಕೂಡ ಈ ಒಂದು ನವಗ್ರಹ ಒಂದು ಕುಂಡಲಿಯ ಮುಖಾಂತರವಾಗಿ ನಮ್ಮ ವಿದ್ಯಾಭ್ಯಾಸ ಯಾವ ರೀತಿ ನಾವು ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಅನುಕೂಲ, ಯಾವೆಲ್ಲ ಒಂದು ವಿದ್ಯಾಭ್ಯಾಸಗಳನ್ನು ಮಾಡಿಕೊಂಡ್ರೆ ನಮ್ಗೆ ಅನುಕೂಲಗಳಾಗುತ್ತೆ ನೋಡ್ತಾ ಇದ್ದೆ. ಇನ್ನು ಕೆಲವೊಂದು ಆ ಒಂದು ಕೆಲವೊಂದು ಸಮಸ್ಯೆಗಳಿಗೆ ಏನೆಲ್ಲ ಪರಿಹಾರಗಳು ಮಾಡ್ಕೊಳ್ಬೇಕು ಅಂತ ಈ ದಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿದ್ಯಾಭ್ಯಾಸಕ್ಕೆ ಕುರಿತಾದಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಈ ದಿನ ತಿಳಿಸ್ಕೊಡುವಂಥದ್ದಾಗುತ್ತೆ. ಇನ್ನು ದ್ವಾದಶ ರಾಶಿಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ ಮತ್ತೆ ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತೆ ಮೀನರಾಶಿ. ಈ ಹನ್ನೆರಡು ರಾಶಿಗಳ ಫಲಾನುಫಲಗಳು ನೋಡೋಣ. ಪ್ರಥಮ ರಾಶಿ ಮೇಷರಾಶಿ. ಇದನ್ನ ಮೇಷರಾಶಿಯವರಿಗೆ ಆಕಸ್ಮಿಕ ಧನನಷ್ಟ ಉಂಟಾಗುತ್ತೆ ಅಂತ ಹೇಳ್ತಾ ಇದೆ. ಯಾರೆಲ್ಲ ಮೇಷರಾಶಿಗಳಿದ್ದೀರಾ ನೋಡಿ, ಆಕಸ್ಮಿಕ ಧನನಷ್ಟ ಅಂತ ಹಣ ಕಳೆದುಕೊಳ್ಳುವಂಥದ್ದು ಅಥವಾ ಯಾವುದೋ ವಿಚಾರಕ್ಕೆ ಹಣ ನಿಮ್ಮಿಂದ ನಷ್ಟ ಆಗುವಂಥದ್ದೆಲ್ಲ ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಈಗ ಧನನಷ್ಟ ಅಂತಂದರೆ ಹಣದ ವಿಚಾರವಾಗಿ ಅಷ್ಟೇನೆ ಅಲ್ಲ ನೋಡಿ, ಈಗೆಲ್ಲ ಹೋಗ್ತಾ ಇರ್ತೀರಾ, ಯಾರೋ ಬಂದು ವಾಹನದಲ್ಲಿ ನಿಮಗೆ ತೊಂದರೆ ಮಾಡಿಬಿಡೋದು, ಯಾವುದೋ ಒಂದು ಅಪಘಾತಗಳಾಗೋದು, ಓಕೆ, ಅದರಿಂದನೂ ಕೂಡ ನಿಮಗೆ ನಷ್ಟ ಆಗುತ್ತೆ. ಅಥವಾ ಯಾವುದೋ ಬೆಲೆ ಬಾಳುವ ವಸ್ತು ಕಳೆದು ಕಳೆದುಕೊಳ್ಳುವಂಥದ್ದು ಅದೆಲ್ಲ ಕೂಡ ಇರುತ್ತೆ. ಹಾಗಾಗಿ ಧನನಷ್ಟ, ಆಕಸ್ಮಿಕ ಧನನಷ್ಟ ಅಂತ ಇದ್ದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಸೂಕ್ತ ಅಂತ. ಇನ್ನು ತಿರುಗಾಟ ಅಧಿಕ, ಆ ತಿರುಗಾಟದ ಒತ್ತಡ ಕೂಡ ಜಾಸ್ತಿ ಆಗುತ್ತೆ ಅಂತ, ಸ್ವಲ್ಪ ಸುತ್ತಾಟಗಳು ಜಾಸ್ತಿ ಅಂತ ಹೇಳ್ತಾ ಇದೆ. ಮಕ್ಕಳೊಡನೆ ಮನಸ್ತಾಪ ಆಗುವಂತಹ ಒಂದು ಸಂದರ್ಭ ಕೂಡ ಇವತ್ತು ಎದುರು ನೋಡಬೇಕಾಗುತ್ತೆ. ಮೇಷರಾಶಿಯವರು ಗಮನದಲ್ಲಿಟ್ಕೊಳ್ಬೇಕು. ತಿರುಗಾಟ ಕೂಡ ಇವತ್ತು ಒಳ್ಳೇದಲ್ಲ ಅಂತ, ಹೊರಗಡೆ ಓಡಾಟನೂ ಕೂಡ ಇವತ್ತು ಅಷ್ಟು ನಿಮಗೆ ಪುಣ್ಯ ಫಲವಲ್ಲ ಅಂತ ಹೇಳ್ತಿದೆ, ಶುಭಪ್ರದ ಅಲ್ಲ ಅಂತ ಹೇಳ್ತಾ ಇದೆ. ಇನ್ನು ಮಕ್ಕಳೊಡನೆ ಮಾತನಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಮನಸ್ತಾಪಗಳಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇದರ ಜೊತೆ ಮಿತ್ರರಿಂದ ಸಹಾಯ ಕೂಡ ಸಿಗುತ್ತೆ ಅಂತ. ಯಾವುದೋ ಒಂದು ವಿಚಾರಕ್ಕೆ ನಿಮ್ಮ ಸ್ನೇಹಿತರಿಂದ ಅನುಕೂಲ ಆಗುವಂಥ ಸಾಧ್ಯತೆ ಕೂಡ ಇದನ್ನು ಹೆಚ್ಚಾಗಿದೆ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ನೋಡಿದಾಗ ಆರೋಗ್ಯದಲ್ಲಿ ಏರುಪೇರು ನೋಡಿ. ವೃಷಭ ರಾಶಿಯವರು ಗಮನದಲ್ಲಿಟ್ಕೊಳ್ಳಿ, ಆರೋಗ್ಯ ಸಾಮಾನ್ಯವಾಗಿ ಒಂದು ಸ್ವಲ್ಪ ವಾತಾವರಣ ಕೂಡ ಬದಲಾವಣೆಯ ಸಂದರ್ಭ, ಕೆಲವೊಬ್ಬರಿಗೆ ಏನಾದರೂ ಒಂದು ರೀತಿಯ ಒಂದು ಆರೋಗ್ಯ ಸಮಸ್ಯೆಗಳಿದ್ದೇ ಇದೆ. ಹಾಗಾಗಿ ಇವತ್ತು ಸ್ವಲ್ಪ ಏರುಪೇರಾಗುವ ಸಾಧ್ಯತೆ ವೃಷಭ ರಾಶಿಯವರಿಗೆ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಆಸಕ್ತಿ ಹೆಚ್ಚಾಗುತ್ತೆ ಅಂತ ನೋಡಿ ಇವತ್ತು. ಒಳ್ಳೆ ವಿಚಾರ, ಪೂಜೆ ಪುನಸ್ಕಾರಗಳಿಗೆ, ಯಾವುದೋ ಒಂದು ತೀರ್ಥಕ್ಷೇತ್ರಗಳ ದರ್ಶನ ಮಾಡಲಿಕ್ಕೋ ದೇವಸ್ಥಾನಗಳಿಗೆ ನೋಡಿ, ಗುರುವಾರ ಆಗಿರೋದ್ರಿಂದ ಯಾವ್ದಾದ್ರು ನಿಮ್ಮ ಗುರುಗಳ ದರ್ಶನಗಳು ಮಾಡ್ಕೊಳ್ಳಿ ಇವತ್ತು, ಶುಭಪ್ರದ ಆಗುತ್ತೆ. ಗುರುರಾಯರನ್ನು ಅಥವಾ ಯಾವ್ದಾದ್ರು ಸಾಯಿಬಾಬಾ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಅಥವಾ ನಿಮ್ಮ ನಿಮ್ಮ ಕುಲಗುರುಗಳ ದೇವಸ್ಥಾನಕ್ಕೂ ಕೂಡ ಇವತ್ತು ಹೋಗ್ಬೋದು, ಅಥವಾ ನಿಮ್ಮ ವಿದ್ಯಾಗುರುಗಳ ಒಂದು ಸಂದರ್ಶನ ಮಾಡೋದ್ರಿಂದನೂ ಕೂಡ ನಿಮಗೆ ಇವತ್ತು ಅನುಕೂಲ ಆಗುವಂಥದ್ದಾಗುತ್ತೆ. ಇನ್ನು ಆ ಕೆಲಸದಲ್ಲಿ ಬದಲಾವಣೆ ಸಾಧ್ಯತೆ ಕೂಡ ಹೆಚ್ಚು ಅಂತ ಹೇಳ್ತಾ ಇದ್ದಾರೆ ವೃಷಭ ರಾಶಿಯವರು. ನೋಡಿ, ಏನಾದರೂ ಕೆಲವೊಬ್ಬರು ಏನಾದರೂ ಬದಲಾವಣೆ ನಿರೀಕ್ಷೆ ಮಾಡ್ತಾ ಇರ್ತೀರಾ, ಏನೋ ಕೆಲಸ ಮಾಡ್ತಾ ಇರ್ತೀರ, ಅಲ್ಲಿ ಸ್ವಲ್ಪ ಏನೋ ನಿಮ್ಮಲ್ಲಿ ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ ಏನೋ ಅನ್ಕೊಳ್ತಿರೋರ್ಗೆ ಇವತ್ತು ಇದನ್ನು ಅದ್ರ ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಚಿಂತನೆ ಮಾಡಿ, ಅದಕ್ಕೆ ತಕ್ಕಂಥ ಸಂಬಂಧಪಟ್ಟಂತಹ ಮಾತುಕತೆಗಳು ಮಾಡ್ಕೊಳ್ಳಿ. ಸ್ವಲ್ಪ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ತಾ ಇದ್ದಾರೆ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ಸ್ಥಿರಾಸ್ತಿ ಮಾರಾಟ ಪ್ರಯತ್ನ ಮಾಡ್ತೀರಾ ಅಂತ, ಆಸ್ತಿ ವಿಚಾರವಾಗಿ ಇವತ್ತು ಮಾರಾಟದ ಒಂದು ಪ್ರಯತ್ನ ಹೆಚ್ಚಾಗುತ್ತೆ ಅಂತ. ಯಾವುದೊಂದು ಆಸ್ತಿ ತಗೊಂಡಿರ್ತೀರಾ ಅಥವಾ ಸೈಟ್ ತಗೊಂಡಿರ್ತೀರಾ, ಅದನ್ನು ಮಾರಾಟ ಮಾಡಿ ಇನ್ನೊಂದು ಕಡೆ ಏನೋ ಇಲ್ಲ ನಿಮ್ಮೇನೋ ಚಿಂತೆಗಳಿರುತ್ತೆ, ನಿಮಗೆ ಚಿಂತನೆಗಳು, ಯಾವುದೋ ಯೋಜನೆಗಳು ರೂಪಿಸ್ಕೊಂಡಿರ್ತೀರ. ಹಾಗಾಗಿ ಕೆಲವೊಂದು ಆಸ್ತಿ ಮಾರಾಟ ಮಾಡುವಂತಹ ಅವಕಾಶಗಳು ಕೂಡ ಎದುರು ನೋಡಬೇಕು. ಇನ್ನು ಅನ್ಯ ಜನರಲ್ಲಿ ವೈಮನಸ್ಸು ಅಂತ ಹೇಳ್ತಾ ಇದ್ದಾರೆ, ಸ್ವಲ್ಪ ಬೇರೆಯವ್ರ ಜೊತೆ ಮಾತನಾಡುವಾಗ ಸ್ವಲ್ಪ ಜಾಗ್ರತೆ ವಹಿಸಿ. ಬೇರೆಯವ್ರ ಜೊತೆ ಮಿಥುನ ರಾಶಿಯವರು ಯಾರೆಲ್ಲ ಇದ್ದೀರಾ ಸ್ವಲ್ಪ ಎಚ್ಚರ ವಹಿಸುವುದು ತುಂಬ ಸೂಕ್ತ ನೋಡಿ. ಅನ್ಯ ಜನರಲ್ಲಿ ವೈಮನಸ್ಸು ಅಂತಂದರೆ ಸುಮ್ಮನೆ ಮನಸ್ತಾಪಗಳಾಗುತ್ತೆ ಅಂತ, ಹಾಗೆ ಸ್ವಲ್ಪ ಜಾಗೃತರಾಗಿರಿ. ಹಣಕಾಸಿನ ವ್ಯವಹಾರದಲ್ಲಿ ಕೂಡ ತೊಂದರೆ ಅಂತ ನೋಡಿ. ಹಣಕಾಸಿನ ವ್ಯವಹಾರದಲ್ಲಿ ಈಗ ವ್ಯವಹಾರ ಮಾಡಬೇಕಂದ್ರೆ ನಾವು ಬೇರೆಯವ್ರ ಜನ ಜೊತೆ ಮಾಡಲೇಬೇಕು. ಆ ರೀತಿ ಮಾಡುವಾಗ ಹಣದ ವಿಚಾರವಾಗಿ ತೊಂದರೆ ಆಗ್ಬೋದು, ಅಥವಾ ಏನೋ ವೈಮನಸ್ಸಾಗ್ಬೋದು, ಯಾವುದೋ ಒಂದು ವಿರಹ ಒಂದು ಕಲಹಗಳಾಗ್ಬೋದು. ಹಾಗಾಗಿ ಸ್ವಲ್ಪ ಜಾಗೃತ ಆಗಿರೋದು ತುಂಬ ಎಚ್ಚರಿಕೆ ವಹಿಸಬೇಕಾಗುತ್ತೆ ಇದನ್ನು ಮೀನರಾಶಿಯವರು, ಯಾವ ಮಿಥುನ ರಾಶಿಯವರು ಯಾವುದಾದ್ರೂ ವ್ಯವಹಾರ ಮಾಡ್ಕೊಳ್ಳುವಾಗ ಆಗಲಿ, ಯಾರ ಜೊತೆ ಒಟ್ಟಿಗೆ ಮಾತನಾಡುವಾಗ ಆಗಲಿ, ಎಚ್ಚರ ಜಾಗ್ರತೆ ವಹಿಸಬೇಕು ಮಿಥುನ ರಾಶಿಯವರು. ಇನ್ನು ಕರ್ಕಾಟಕ ರಾಶಿಯವರಿಗೆ ನೋಡಿದಾಗ ಕೆಲಸದಲ್ಲಿ ವಿಘ್ನ ಅಂತ. ಕಟಕ ರಾಶಿಯಲ್ಲಿ ಯಾರಲ್ಲಿ ಇದ್ದೀರಾ ಸ್ವಲ್ಪ ಕಷ್ಟದ ದಿನ ಅಂತ ಹೇಳ್ಬೋದು ಇವತ್ತು. ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಯಾವುದೊಂದು ಅಡೆತಡೆಗಳು ಬರುತ್ತೆ ಇವತ್ತು ನಿಮಗೆ, ವಿಘ್ನಗಳೆದುರಾಗುವಂಥದ್ದು, ಕೌಟುಂಬಿಕ ಕಲಹಗಳು ಕೂಡ ಉಂಟಾಗುತ್ತೆ. ಮನೆಯಲ್ಲಿ ಜಗಳ ಆಯ್ತಂದ್ರೆ ಯಾವ ಕೆಲಸನೂ ಆಗಲ್ಲ, ನಿಮಗೆ ಇಷ್ಟ ಇರಲ್ಲ ಯಾವುದೋ ಕೆಲಸ ಮಾಡಲಿಕ್ಕೆ, ಅದೇ ಆ ರೀತಿಯೆಲ್ಲ ಆಗ್ಬಿಡುತ್ತೆ. ಹಾಗೆ ಕುಟುಂಬದವ್ರ ಜೊತೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಇವತ್ತು. ಇನ್ನು ನೆಮ್ಮದಿ ಕೂಡ ಇರಲ್ಲ ಅಂತ ಹೇಳ್ತಾ ಇದೆ ನೋಡಿ. ಸ್ವಲ್ಪ ದಿನವನ್ನು ನೋಡ್ಕೊಳ್ಬೇಕು. ಗ್ರಹಚಾರ ಫಲದಲ್ಲಿ ಅಥವಾ ಒಂದು ಪಂಚಾಂಗ ಫಲದಲ್ಲಿ ಏನು ಹೇಳ್ತಾ ಇದೆ ಇವತ್ತು, ಸ್ನೇಹಿತರಿಂದನೂ ಕೂಡ ಧನವ್ಯಯ ಅಂತ ಹೇಳ್ತಾ ಇದೆ, ನೆಮ್ಮದಿ ಇರಲ್ಲ. ಕರ್ಕಾರ ಯಾರೆಲ್ಲ ಕರ್ಕಾಟಕ ರಾಶಿಗಳಿದ್ದೀರಾ, ಇದನ್ನ ಏನಾದರೂ ಕೆಲಸ ಕಾರ್ಯ ಇದ್ದರೆ ಇವತ್ತು ಬೇಡ, ಸುಮ್ಮನೆ ಇದ್ಬಿಡಿ. ಯಾಕೆಂದರೆ ಯಾವುದು ಮಾಡ್ಲಿಕ್ಕೆ ಹೋಗ್ಬೇಡಿ. ಅಥವಾ ಕುಟುಂಬದವ್ರ ಜೊತೆ ಮಾತನಾಡುವಾಗಲಿ ಸ್ವಲ್ಪ ನೆಮ್ಮದಿಯ ವಾತಾವರಣ ಕೂಡ ನೀವು ಕಂಡ್ಕೊಳ್ಬೇಕು. ಜಾತಕದಲ್ಲಿದೆ ನೆಮ್ಮದಿ ಇಲ್ಲ ಅಂತ ಹಂಗಂತ ನೆಮ್ಮದಿ ಇರಲ್ಲ ಅಂತಲ್ಲ, ನೀವು ನೀವು ಕಂಡ್ಕೊಳ್ಬೇಕು ಏನು ಏನು ಮಾಡಬೇಕು, ಏನು ಕೆಲಸ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಸ್ನೇಹಿತರಿಂದ ಧನವ್ಯಯ ಅಂತ ಇದೆ, ಸ್ನೇಹಿತರಿಂದ ದೂರ ಇದ್ಬಿಡಿ. ಎಲ್ಲ ಹೋಗೋದು ಹೊರಗಡೆ ಹೋದರೆ ಇರುತ್ತೆಲ್ಲ ತೊಂದರೆಗಳಾಗ್ಲಿ ಆಗಬೇಕಾಗುತ್ತೆ ಇವತ್ತು ಕರ್ಕಾಟಕ ರಾಶಿಯವ್ರಿಗೆ. ಇನ್ನು ಸಿಂಹರಾಶಿಯವರಿಗೆ ನೋಡಿದಾಗ ಉದ್ಯೋಗದಲ್ಲಿ ಅಭಿವೃದ್ಧಿ, ಧನ ದಾನ ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದಾಗುತ್ತೆ. ನೋಡಿ, ಯಾರಿಗೆಲ್ಲ ಸಿಂಹರಾಶಿಗಳಿದ್ದಾರೆ ಒಳ್ಳೆ ದಿನ ಇವತ್ತು ನಿಮಗೆ. ದಾನ ಧರ್ಮಗಳ ಆಸಕ್ತಿ ಹೆಚ್ಚಾಗುತ್ತೆ ನೋಡಿ. ಯಾವಾಗ ನಾವು ಪೂರ್ಣ ಪುಣ್ಯ ಅಂತ ಹೇಳ್ತಾರೆ, ಇದು ಪುಣ್ಯಪ್ರದ, ಇದು ಯಾರಿಗಾದ್ರೂ ಕೈಲಾಗದವ್ರಿಗೆ ದಾನ ಮಾಡೋದು, ಧರ್ಮದ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಏನಾಗುತ್ತೆ ನಿಮಗೆ ಅಭಿವೃದ್ಧಿ ನೋಡಿ, ನಿಮ್ಮ ಕೆಲಸ ಕಾರ್ಯದ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಇದೆ. ಇನ್ನು ಕುಟುಂಬದಲ್ಲಿ ಕೂಡ ಸೌಖ್ಯ, ಸುಖ, ಶಾಂತಿ, ನೆಮ್ಮದಿ ಸಿಗುವಂಥದ್ದು. ಶತ್ರುಗಳ ನೆಮ್ಮದಿ ಹಾಳಾಗುತ್ತೆ, ಅದನ್ನು ನೋಡಿ ನೋಡ್ಕೊಳ್ಬೇಕು. ಹಿತ ಶತ್ರುಗಳು ಅಂತ ಹೇಳ್ತೀವಿ ನಾವು ಸಾಮಾನ್ಯವಾಗಿ, ನಮ್ಮ ಜೊತೆನೇ ಇರ್ತಾರೆ, ಏನು ಗೊತ್ತಿದ್ರು ಕೂಡ ನೋಡಿ ಎಂಥ ವಿಚಿತ್ರ ಘಟನೆಗಳು ನಮ್ಗೆ ಗೊತ್ತಿರುತ್ತೆ, ಅವನಿಂದ ನಮ್ಗೆ ಕಷ್ಟ ಅಂತ, ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಅಂಥವ್ರನ್ನೇ ಹಿತಶತ್ರುಗಳು ಅಂತ ಹೇಳ್ತೀವಿ. ಹಾಗಾಗಿ ಇಂಥ ಹಿತಶತ್ರುಗಳಿಂದ ಸ್ವಲ್ಪ ಜಾಗೃತರಾಗಿರಿ. ಇನ್ನು ಕುಟುಂಬದಲ್ಲ ನೆಮ್ಮದಿ ಇದೆ, ಕೆಲಸ ಕಾರ್ಯದಲ್ಲಿ ಅನುಕೂಲ ಇದೆ, ಪೂಜೆ ಪುನಸ್ಕಾರಗಳು ತೊಡ್ಕೊಳ್ತೀರಿ, ಧರ್ಮ ಕಾರ್ಯಗಳಲ್ಲಿ ಇರ್ತೀರ ಇವತ್ತು. ಒಳ್ಳೆ ವಿಚಾರ ಸಿಂಹರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ನೋಡಿದಾಗ ಕೆಲಸದಲ್ಲಿ ನಷ್ಟ ಅಂತ ಹೇಳ್ತಿದ್ರೆ, ಕನ್ಯಾ ರಾಶಿಯವರು ಕೂಡ ಹೆಚ್ಚಿನ ಜಾಗ್ರತೆ ವಹಿಸಿ ಮಾಡುವಂಥ ಕೆಲಸ ಕಾರ್ಯದಲ್ಲಿ ಏನೋ ತೊಂದರೆ ಆಗ್ಬೋದು, ಆರ್ಥಿಕ ಪರಿಸ್ಥಿತಿಯಲ್ಲಿ ಏರುಪೇರು ಉಂಟಾಗುತ್ತೆ, ಹಣದ ವಿಚಾರವಾಗಿ ಕೂಡ ತೊಂದರೆ ಅಂತ ಹೇಳ್ತಾ ಇದೆ. ಇನ್ನು ವಿದ್ಯೆಯಲ್ಲಿ ಹಿನ್ನಡೆ, ಈ ದಿನ ಅಧಿಕಾರಿಗಳಿಂದ ಕೂಡ ತೊಂದರೆ. ಕನ್ಯಾ ರಾಶಿಯವರು ಕೂಡ ಸ್ವಲ್ಪ ಕಷ್ಟದ ದಿನ, ನಿಮ್ಮ ಮೇಲಾಧಿಕಾರಿಗಳಿಂದ ಕಿರಿಕಿರಿ ಆಗ್ಬೋದು. ಯಾವುದೋ ವಿಚಾರಕ್ಕೆ ಏನೋ ಚೆನ್ನಾಗಿ ಕೆಲಸ ಮಾಡ್ತಿರ್ತೀರಾ, ಆದರೂ ಕೂಡ ಅವ್ರಿಗೆ ಆ ಕೆಲಸ ಇಷ್ಟ ಆಗಲ್ಲ, ಅಥವಾ ಏನಾದರೂ ಬರ್ಬೋದು, ತೊಂದರೆಗಳು ಆಗ್ಬೋದು, ಎಲ್ಲ ಆಗುತ್ತೆ. ಇನ್ನು ವಿದ್ಯಾಭ್ಯಾಸದಲ್ಲಿ ಕೂಡ ಸ್ವಲ್ಪ ಹಿನ್ನಡೆ ಇದೆ ಇವತ್ತು ಕನ್ಯಾ ರಾಶಿಯವರಿಗೆ ಜಾಗ್ರತೆ ವಹಿಸ್ಬೇಕು ಇವತ್ತು. ನಾವು ತುಲಾರಾಶಿಯವರಿಗೆ ನೋಡಿದಾಗ ಕೆಲಸ ಕಾರ್ಯದಲ್ಲಿ ವಿಘ್ನ ಅಂತ ಹೇಳ್ತೀವಿ. ತುಲಾರಾಶಿಯವರಿಗೂ ಕೂಡ ಇದು ವಿಘ್ನದ ವಾತಾವರಣ, ಸ್ವಲ್ಪ ಕಷ್ಟದ ದಿನಗಳು ನೋಡ್ತೀರಾ. ಯಾಕೆಂದರೆ ಸ್ವಲ್ಪ ಹಂಗೇನೆ ಈಗ ಸ್ವಲ್ಪ ಕೆಲಸ ಕಾರ್ಯಗಳು ಅದು ಹಿಂದಿನ ಕೆಲಸಗಳು ಆಗಿರಲ್ಲ, ಅಥವಾ ಏನೋ ಅಂದ್ಕೊಂಡಿರ್ತೀರ, ಕೆಲಸ ಕಾರ್ಯಗಳು ಆಗ್ತಾ ಇರಲ್ಲ, ಅನಾರೋಗ್ಯ ಕೂಡ ಕಾಡ್ತಾ ಇದೆ ನೀವು ನಿಮಗೆ. ಹಾಗಾಗಿ ಸ್ವಲ್ಪ ನೋಡ್ಕೊಳ್ಬೇಕು ತುಲಾರಾಶಿಯವರು ಕೂಡ. ಶತ್ರು ಬಾಧೆ, ಹಣದಿಂದ ತೊಂದರೆ ಎಲ್ಲವೂ ಕೂಡ ಇರುವಂಥದ್ದು. ತುಲಾರಾಶಿಯವ್ರಿಗೂ ಸ್ವಲ್ಪ ಕಷ್ಟದ ದಿನಗಳನ್ನೇ ನೋಡ್ತೀರಾ, ಶತ್ರು ಬಾಧೆ ಇರುವಂಥದ್ದು, ಯಾರೋ ಇಂದ ಸುಮ್ಮನೆ ತೊಂದರೆಗಳು ಮಾಡ್ತಾ ಇರ್ತಾರೆ, ಹಣದ ಅಭಾವ, ಸಾಲ ಬಾಧೆ ಇದೆಲ್ಲ ಕೂಡ ಇರುತ್ತೆ. ಹಾಗಾಗಿ ಎಚ್ಚರ ಜಾಗ್ರತೆ ವಹಿಸ್ಬೇಕು ತುಲಾರಾಶಿಯವರು ಕೂಡ. ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ಸಾರ್ವಜನಿಕ ಕ್ಷೇತ್ರದಲ್ಲಿ ಮನ್ನಣೆ ಸಿಗುತ್ತೆ. ಯಾರೆಲ್ಲ ವೃಶ್ಚಿಕ ರಾಶಿಯವರಿದ್ರೆ ಒಳ್ಳೆ ದಿನ ನೋಡಿ ಇವ್ರಿಗೆ. ಸಾರ್ವಜನಿಕ ಸಾಮಾಜಿಕವಾಗಿ ಯಾರು ಬೆಳವಣಿಗೆ ಕಾಣ್ಬೇಕು ಅನ್ಕೊಳ್ತಾ ಇರ್ತೀರಾ, ಕೆಲವೊಬ್ರು ಇರ್ತಾರೆ ನೋಡಿ, ಸಮಾಜ ಸೇವೆಯಲ್ಲಿ ತೊಡ್ಕೊಂಡ್ಬಿಟ್ಟಿರ್ತಾರೆ. ಅಂಥವ್ರು ಯಾರಾದರೂ ಈ ವೃಶ್ಚಿಕ ರಾಶಿಯವರು ಇದ್ದರೆ ಇವತ್ತು ನಿಮಗೆ ಮನ್ನಣೆ ಸಿಗುವಂಥದ್ದಾಗುತ್ತೆ. ವಸ್ತ್ರ ಖರೀದಿ ಮಾಡುವಂಥ ಅವಕಾಶಗಳು ಕೂಡ ಇದೆ. ತಿರುಗಾಟ, ಅಧಿಕ ತಿರುಗಾಟ, ಕೃಷಿಯಲ್ಲಿ ಅಲ್ಪ ಲಾಭ ಇವೆಲ್ಲ ಕೂಡ ಇರುತ್ತೆ, ನೋಡ್ಕೊಳ್ಬೇಕು. ಯಾರು ವೃಶ್ಚಿಕ ರಾಶಿಗಳಿದ್ದೀರಾ, ಅಧಿಕ ತಿರುಗಾಟ ಅಂತಂದರೆ ಸ್ವಲ್ಪ ಎಲ್ಲಾದರೂ ಹೊರಗಡೆ ಪ್ರಯಾಣ ಇತ್ತು ಅಂತಂದರೆ ಸ್ವಲ್ಪ ನೀವು ಕಡಿಮೆ ಮಾಡ್ಕೊಳ್ಳಿ. ಸುಮ್ಮನೆ ವಿನಾಕಾರಣ ಅವಶ್ಯಕತೆ ಇಲ್ಲ. ಏನಾದರೂ ನಿಮ್ಮ ಕೆಲಸ ಆಗುತ್ತೆ, ಅಲ್ಲೇನೋ ಹೋದರೆ ಕೆಲಸ ಆಗುತ್ತೆ ಅಂದರೆ ಹೋಗಬೇಕು, ಇಲ್ಲಾಂದರೆ ಸುಮ್ಮನೆ ಆ ತಿರುಗಾಟದಿಂದ ದೇಹಾಲಸ್ಯ ಆಗುವಂಥದ್ದೆಲ್ಲ ಆಗುತ್ತೆ. ಕೃಷಿಯಲ್ಲಿ ಅಲ್ಪ ಲಾಭದ ನಿರೀಕ್ಷೆ ದಿನ ಮಾಡ್ಬೋದು ವೃಶ್ಚಿಕ ರಾಶಿಯವರು. ಧನುರಾಶಿಯವರಿಗೆ ನೋಡಿದಾಗ ದೂರ ಪ್ರಯಾಣದಲ್ಲಿ ಧನ ನಷ್ಟ ಅಂತ ಹೇಳ್ತಾ ಇದೆ. ನೋಡಿ, ಧನುಸ್ಸು ರಾಶಿಯವರು ಗಮನದಲ್ಲಿ ಇಟ್ಕೊಳ್ಬೇಕು. ಸಾಮಾನ್ಯವಾಗಿ ಏನಾದರೂ ಪ್ರಯಾಣ ಯೋಗ ಇದ್ದರೆ ನಾವು ಹೇಳ್ತಾ ಇರ್ತೀವಿ, ಇದಿದ್ದರೆ ಪ್ರಯಾಣ ಯೋಗ ಇದೆ ಹೋಗಿ ಮಾಡ್ಕೊಳ್ಳಿ ಅಂತ. ಆದರೆ ಏನು ಹೇಳ್ತಾ ಇದೀವಿ ಇವತ್ತು ಧನುಸ್ಸು ರಾಶಿಯವ್ರಿಗೆ, ದೂರದ ಪ್ರಯಾಣದಲ್ಲಿ ಸ್ವಲ್ಪ ಧನ ನಷ್ಟ. ಯಾವುದೋ ಕೆಲಸ ಅಂದ್ಕೊಂಡು ಹೋಗಿರ್ತೀರ, ಇಲ್ಲಪ್ಪ ಅಲ್ಲೇನೋ ಕೆಲಸ ಆಗುತ್ತೆ ಇವತ್ತು, ತುಂಬ ದೂರ ಇರುತ್ತೆ ಪ್ರಯಾಣ ಅದು, ಆದರೂ ಹೋಗ್ತೀರಾ ನೀವು ಕೆಲಸ ಆಗುತ್ತೆ ಅಂತ. ಅದರಿಂದ ಏನಾಗುತ್ತೆ, ಕೆಲಸ ಆಗಿಲ್ಲ ಅಂತಂದರೆ ಇಲ್ಲಿ ಈ ಕಡೆ ನೀವು ಹೋಗಿದ್ದು ಕೂಡ ನಷ್ಟ, ಹಣವೇ ಆಗುತ್ತೆ, ಆ ಕೆಲಸ ಕೂಡ ಆಗಲ್ಲ. ಹಾಗಾಗಿ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಮನೋರಂಜನೆಗೋಸ್ಕರ ಹೆಚ್ಚು ಸಮಯ ಕಳೆಯುವಿರಿ ಅಂತ ಕೂಡ ಹೇಳ್ತಾ ಇದೆ. ನೋಡಿ, ಏನೋ ಒಂದು ಮನೋರಂಜನೆಗೋಸ್ಕರ ಇವತ್ತು ಎಲ್ಲೋ ಹೋಗ್ತೀರಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೇನೋ, ಸೊ ಎಲ್ಲಾದರೂ ನಿಮ್ಗೆ ಇಷ್ಟವಾಗಿರೋ ಸ್ಥಳಗಳಿಗೆ ಹೋಗುವಂಥ ಅವಕಾಶಗಳು ಕೂಡ ಇರುತ್ತೆ. ಗೆಳೆಯರೊಂದಿಗೆ ಗೆಳೆಯರಿಂದ ತೊಂದರೆ ಅಂತ ಹೇಳ್ತಾ ಇದ್ರು ನೋಡಿ ಧನುಸ್ಸು ರಾಶಿಯವ್ರಿಗೆ. ನೋಡಿ, ಪ್ರಯಾಣದಲ್ಲಿ ಕೂಡ ತೊಂದರೆ ಅಂತ, ಯಾರು ಗೆಳೆಯರ ಜೊತೆ ದೂರದ ಎಲ್ಲರೂ ಹೊರಗಡೆ ಹೋಗ್ಬೇಕು ಅನ್ಕೊಂಡಿದ್ರೆ ಇವತ್ತು ಬೇಡ ಅಂತ, ಇದರಿಂದ ಏನು ನಿಮಗೇನೋ ಲಾಭ ಇಲ್ಲ, ನಷ್ಟನೇ ಅಂತ ಹೇಳ್ತಾ ಇದೆ. ಜಾಗ್ರತೆ ವಹಿಸಿ ಧನುಸ್ಸು ರಾಶಿಯವರು. ಮಕರ ರಾಶಿಯವರಿಗೆ ನೋಡಿದಾಗ ಕಾರ್ಯಗಳಲ್ಲಿ ಆದಾಯಕ್ಕಿಂತ ಖರ್ಚು ಜಾಸ್ತಿ ಅಂತ ಹೇಳ್ತಾ ಇದೆ. ನೋಡಿ, ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಮ್ಮ ಆದಾಯಕ್ಕಿಂತ ಖರ್ಚು ಜಾಸ್ತಿ ಅಂತ ಇವತ್ತು ನಿಮಗೆ. ಹಾಗಾಗಿ ನೋಡ್ಕೊಳ್ಳಿ, ಯಾಕಂದರೆ ನಮ್ಮ ಆದಾಯಕ್ಕೆ ಎಷ್ಟಿದೆ ಅಷ್ಟು ಖರ್ಚಲ್ಲಿ ಇರ್ಬೇಕು, ನಾವು ಹಿಡಿತದಲ್ಲಿರ್ಬೇಕು, ಖರ್ಚು ಕಡಿವಾಣ ಆಗ್ತಾ ಇರಬೇಕು. ಸುಮ್ಮನೆ ವೃಥಾ ಸುಮ್ಮನೆ ಹಣವನ್ನು ವ್ಯಯ ಮಾಡಿದ್ರೆ ಅದರಿಂದ ತೊಂದರೆಗಳನ್ನ ಎದುರಿಸಬೇಕು. ಸಲ್ಲದ ಆಪಾದನೆ ನಿಂದನೆಗೆ ಒಳಗಾಗ್ತೀರಾ ಅಂತ ಮಕರ ರಾಶಿಯವ್ರು ನೋಡ್ಕೊಳ್ಳಿ ಇವತ್ತು. ಪಾಪ ಇನ್ನು ಸುಮ್ಮನೆ ಇರ್ತೀರ, ಏನೋ ನಿಮ್ಮಿಂದ ತಪ್ಪಾಗಿರಲ್ಲ, ಆದರೂ ನಿಮ್ಮ ಮೇಲೆ ಆ ಒಂದು ತಪ್ಪಿನ ಒಂದು ಹೊರೆ ಹಾಕ್ಬಿಡ್ತಾರೆ, ಆ ಹಾಕುವಂಥದ್ದು ಆ ರೀತಿಯೆಲ್ಲ ನಿಮ್ಮ ಮೇಲೆ ನಿಂದನೆಗಳು ಒಳಗಾಗುವಂತಹ ಸಾಧ್ಯತೆಗಳು ಇರುತ್ತೆ. ವೈಮನಸ್ಸಾಗುವಂಥದ್ದು, ಅಕಾಲ ಭೋಜನ, ಇದೆಲ್ಲ ನೋಡಿ ಮಕರ ರಾಶಿಯವರಿಗೆ ಟೈಮ್ ಸರಿ ಊಟನೂ ಕೂಡ ಮಾಡ್ಲಿಕ್ಕಾಗಲ್ವಂತೆ. ಯಾರೋ ಯಾರ ಜೊತೆಗೂ ವೈಮನಸ್ಸಾಗಿರುತ್ತೆ, ಯಾಕಂದರೆ ತಪ್ಪಲ್ಲದ ತಪ್ಪಿಗೆ ನಿಮ್ಮ ಮೇಲೆ ಯಾರಾದರೂ ಏನಾದರೂ ಅಂದರೆ ಯಾರು ಕೂಡ ಸಹಿಸ್ಕೊಳೋದಿಲ್ಲ, ಆ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಜಾಗ್ರತೆ ವಹಿಸಿ ನೀವು ಅದನ್ನು ನಿಮ್ಮ ಚಾಣಾಕ್ಷ ಬುದ್ಧಿತನದಿಂದ ನೀವು ಅದನ್ನು ಎದುರಿಸ್ಕೊಂಡು ಹೋಗಬೇಕಾಗುತ್ತೆ ಮಕರ ರಾಶಿಯವರು. ಕುಂಭರಾಶಿಯವರಿಗೆ ನೋಡಿದಾಗ ಆಪ್ತರಿಂದ ತೊಂದರೆ ಅಂತೆ. ಕುಂಭರಾಶಿಯವರಿಗೂ ಕೂಡ ಹಿತಶತ್ರುಗಳು ಕಾಟ, ವ್ಯಾಪಾರದಲ್ಲಿ ಅಲ್ಪ ಲಾಭ, ವಾಹನ ಓಡಿಸುವ ಸಂದರ್ಭದಲ್ಲಿ ಎಚ್ಚರ ವಹಿಸಬೇಕು. ಕುಂಭರಾಶಿಯವರು ನೋಡಿ ಹೇಳ್ತಾ ಇರೋದು ವಾಹನ ಚಲಾವಣೆ ಸಂದರ್ಭ, ಈಗೆಲ್ಲ ಮಳೆಗಿಳೆ ಬಿದ್ದಿರುತ್ತೆ, ಗಾಡಿಗಳು ಓಡಿಸ್ಬೇಕು, ಎಲ್ಲರೂ ಕೂಡ ಹುಷಾರಾಗಿರ್ಬೇಕಾದ್ರೆ ಕುಂಭರಾಶಿಯವರಿಗೆ ಜಾತಕ ಫಲದಲ್ಲಿ ಹೇಳ್ತಾ ಇದೆ, ಇವತ್ತೇನಾದ್ರು ಹೊರಗಡೆ ಹೋದರೆ ಗಾಡಿಗಳು ಓಡಾಡಿಸ್ಬೇಕಾದ್ರೆ ಸ್ವಲ್ಪ ಜಾಗ್ರತೆ ವಹಿಸಿ ಅಂತ. ವಾಹನದಲ್ಲಿ ಏನಾದರೂ ತೊಂದರೆಗಳಾಗುವಂಥದ್ದು, ಅಪಘಾತಗಳಾಗುವ ಮುನ್ಸೂಚನೆ ಕೂಡ ಇದೆ, ಹಾಗೆ ಎಚ್ಚರ ವಹಿಸೋದು ಸೂಕ್ತ ಕುಂಭರಾಶಿಯವರು. ಇನ್ನು ಮೀನರಾಶಿಯವರಿಗೆ ನೋಡಿದಾಗ ತೀರ್ಥಕ್ಷೇತ್ರ ದರ್ಶನ ಮಾಡುವಂಥ ಅವಕಾಶಗಳಿರುವಂಥದ್ದು ಮೀನರಾಶಿಯವರಿಗೆ. ಯಾಕೆಂದರೆ ಪೂಜೆ ಪುನಸ್ಕಾರಗಳಲ್ಲಿ ನೀವು ಇರಬೇಕಾಗುತ್ತೆ ಇವಾಗ, ಯಾಕಂದರೆ ಸ್ವಲ್ಪ ಕೆಲಸ ಕಾರ್ಯಗಳು ಆಗ್ತಾ ಇರಲ್ಲ ಮೀನರಾಶಿಯವರು ಸಾಮಾನ್ಯವಾಗಿರುವಂಥದ್ದು ಇದು.
ಎಲ್ಲ ಒಂದು ನಿಧಾನಗತಿಯಲ್ಲಿ ಆಗ್ತಾ ಇರುತ್ತೆ. ಆದರೆ ಸೊ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳಿ, ಅಭಿವೃದ್ಧಿ ಆಗುತ್ತೆ. ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ನೋಡಿ. ಯಾವಾಗ ತೀರ್ಥಕ್ಷೇತ್ರಗಳ ದರ್ಶನ ನಾವು ಪೂಜೆ ಪುನಸ್ಕಾರಗಳು ಇರ್ತೀವಿ ನಾವು, ಏನಾಗುತ್ತೆ, ಅನುಕೂಲಗಳಾಗುವಂಥದ್ದಾಗುತ್ತೆ. ಇನ್ನು ಪರಸ್ಥಳವಾಸ, ಬಂಧು ಮಿತ್ರರ ಸಮಾಗಮನ ಕೂಡ ಆಗುವಂಥದ್ದು ನೋಡಿ. ಒಳ್ಳೆ ವಿಚಾರ ಮೀನರಾಶಿಯವ್ರಿಗೆ. ಯಾರಲ್ಲಿದ್ದರೆ ಈ ಬಂಧು ಮಿತ್ರರ ಯಾರೋ ಒಬ್ಬರು ನಿಮ್ಮ ಸಂಬಂಧದಲ್ಲಿ ಸಂಬಂಧಿಕರು ಬರುವಂಥದ್ದು, ಅಥವಾ ಯಾವುದೋ ಒಳ್ಳೆ ವಿಚಾರಕ್ಕೆ ಇರುವಂಥದ್ದು, ಮತ್ತೆ ಸ್ವಲ್ಪ ಏನಾದ್ರು ಹೊರಗಡೆ ಹೋಗುವಂತಹ ಮುನ್ಸೂಚನೆ ಕೂಡ ಇವತ್ತು ಇರುವಂಥದ್ದಾಗುತ್ತೆ ಮೀನರಾಶಿಯವರಿಗೆ.
ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಸಣ್ಣದೊಂದು ವಿರಾಮ. ವಿರಾಮದ ನಂತರ ನೇರ ಪ್ರಸಾರ bruht jatakam ಕಾರ್ಯಕ್ರಮ ಮುಂದುವರಿಯುತ್ತೆ.
ಆಗಸದಲ್ಲಿ ರಕ್ತಚಂದ್ರಗ್ರಹಣ ಗೋಚರ, ಕಾದಿದೆ ಗಂಡಾಂತರ. ಶ್ವೇತವರ್ಣದ ಚಂದ್ರ ಕೆಂಪಾದ್ರೆ ಭೂಗ್ರಹಕ್ಕೆ ಸಂಕಷ್ಟ ಫಿಕ್ಸ. ಸುನಾಮಿ, ಭೂಕಂಪ, ಜಲಪ್ರವಾಹಕ್ಕೂ ಇದೆ ಗ್ರಹಣದ ನಂಟು. ರಕ್ತಚಂದ್ರ ಗ್ರಹಣ ಗ್ರಹಚಾರ ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
ವಿರಾಮದ ನಂತರ ಮತ್ತೆ ಸ್ವಾಗತ. ಗುರುಗಳೇ, ಒಂದು ಕರೆ ಸಿದ್ಧವಾಗಿದೆ, ನೋಡೋಣ. ನಮಸ್ಕಾರ, ನಿಮ್ಮ ಹೆಸರು?
ಶಿಲ್ಪಾ ಅಂತ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಬೆಂಗಳೂರಿಂದ.
ಯಾರ ಬಗ್ಗೆ ಕೇಳಬೇಕಾಗಿತ್ತಮ್ಮ?
ನಮ್ಮ ಮಗಳ ಬಗ್ಗೆ.
ಹೇಳಿ, ಹುಟ್ಟಿದ ದಿನಾಂಕವನ್ನು ತಿಳಿಸಿ.
ಹಾಂ, ಹನ್ನೆರಡು ಹನ್ನೆರಡು ಎರಡು ಸಾವಿರದ ಏಳು.
ಹನ್ನೆರಡು
ಸಂಜೆ ಹನ್ನೆರಡು ಎರಡು ಸಾವಿರದ ಏಳು.
ಹಾಂ ಹಾಂ
ಸಂಜೆ ಆರು ಇಪ್ಪತ್ತೈದು ಮೇಡಮ್.
ಆರು ಇಪ್ಪತ್ತೈದು. ಸ್ಥಳ?
ಸ್ಥಳ ಬೆಂಗಳೂರು.
ಬೆಂಗಳೂರು. ಓಕೆ, ಗುರುಗಳಿದ್ದಾರೆ, ನೇರವಾಗಿ ಮಾತನಾಡಿ.
ನಮಸ್ತೆ ಅಮ್ಮ, ಏನು ಏನು ಕೇಳಬೇಕಿತ್ತು?
ನಮಸ್ಕಾರ ಗುರು ಗುರೂಜಿ, ಅವಳ ಎಜುಕೇಷನ್ ಮತ್ತು ಅವಳ ಜಾತಕದಲ್ಲಿ ಕುಜದೋಷ ಇದೆಯಾ ಗುರೂಜಿ ಅಂತ.
ಹೌದೌದು, ಈಗ ಸಾಮಾನ್ಯವಾಗಿ ಕುಜದೋಷ ಅಂತ ಹೇಳ್ತಾರೆ. ಯಾಕಂದರೆ ನೋಡಿ, ಶನು ನಿಮಗೆ ಲಗ್ನದಲ್ಲೇ ಕು ಮಂಗಳ ಗ್ರಹ ಇದ್ದರೆ ಇರೋದ್ರಿಂದ ಕುಜದೋಷ ಇರುತ್ತೆ ಅಂತ. ಈಗ ಯಾರಿಗೆ ನೀವು ಜಾತಕ ತೋರಿಸುವಾಗ ಇದನ್ನು ನಿಮಗೆ ಆ ಒಂದು ಕುಜದೋಷ ಇದೆ, ಅದಕ್ಕೆ ಪರಿಹಾರಗಳು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಅದೊಂದು ನೀವು ಮಾಡ್ಕೊಳ್ಬೇಕು. ಈಗ ಯಾಕಂದರೆ ಮದುವೆ ವಿಚಾರ ಕುಜದೋಷ ಅಂತ ಬಂದಾಗ ಕೆಲವೊಂದು ಮದುವೆ ವಿಚಾರನೋ ಅಥವಾ ಆರೋಗ್ಯ ಸಮಸ್ಯೆ ಕೂಡ, ಯಾಕಂದರೆ ಕುಜ ನಿಮಗೆ ಲಗ್ನದಲ್ಲೇ ಇದೆ, ಇದು ಮಿಥುನ ಲಗ್ನ ಆಗಿರೋದ್ರಿಂದ ಲಗ್ನದಲ್ಲಿ ಕುಜ ಇದ್ದ ಏನಾಗುತ್ತೆ, ಆ ಒಂದು ಈಗ ರಕ್ತಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಸಮಸ್ಯೆಗಳು ಅಥವಾ ಈ ಏನು ಹೇಳ್ತಾರೆ ಈ ಬಿಸಿ ಅಂದರೆ ಜ್ವರ ಬರುವಂಥದ್ದು, ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇರುತ್ತೆ, ಆ ರೀತಿಯೆಲ್ಲ ಕೆಲವೊಂದು ತೊಂದರೆಗಳನ್ನು ಈ ಮಗು ಎದುರಿಸಬೇಕಾಗುತ್ತೆ. ಇನ್ನು ಜಾತಕ ನೋಡಿದಾಗ ಉತ್ತರಾಷಾಢ ನಕ್ಷತ್ರ ಧನುರಾಶಿ ನಮ್ಮ, ನಿಮ್ಮದು ಕುಜದೋಷ ಇದೆ ಮಗುಗೆ, ಅದಕ್ಕೆ ತಕ್ಕಂಥ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈಗ ಮದುವೆ ವಿಚಾರ ಅಂತ ಹತ್ರಕ್ಕೆ ಬಂದಾಗ ಸ್ವಲ್ಪ ನೀವು ಮಾಡ್ಕೊಳ್ಬೇಕಿಲ್ಲ ಅಂತಂದರೆ ಮದುವೆಯಲ್ಲಿ ಅಡೆತಡೆಗಳು ಅಥವಾ ಇವರು ಮಗು ಇಷ್ಟಪಡ್ತಾ ಇರೋದು ಅಥವಾ ಏನೋ ತೊಂದರೆಗಳಾಗುತ್ತೆ. ಹಾಗಾಗಿ ಇನ್ನು ನೀವು ಎಜುಕೇಷನ್ ಅಂತ ನೋಡಿದಾಗ ನೋಡಿ, ನಾವು ನಾಲ್ಕನೇ ಮನೆ ಮತ್ತು ಐದನೇ ಮನೆ ನೋಡ್ತೀವಿ ನೋಡಿ. ನಿಮಗೆ ಲಗ್ನಾಧಿಪತಿ ಮತ್ತು ನಾಲ್ಕನೇ ಮನೆ ಅಧಿಪತಿ ಎರಡೂ ಕೂಡ ಒಂದೇ ಆಗಿರೋದ್ರಿಂದ ಬುಧ ಸೂರ್ಯನೊಟ್ಟಿಗಿದೆ ನೋಡಿ, ಅವಶ್ಯಕವಾಗಿ ತುಂಬ ಚೆನ್ನಾಗಿದೆ ಮಗುದು. ನೀವು ಏನಾದ್ರು ಈ ಗೌರ್ಮೆಂಟ್ ಕೆಲಸಕ್ಕೆ ಏನಾದರೂ ನೋಡ್ತಾ ಇದ್ರೆ ಅವಶ್ಯಕವಾಗಿ ಆಗುತ್ತೆ. ಆದರೆ ಸ್ವಲ್ಪ ಎಜುಕೇಷನಲ್ಲಿ ಅವ್ರ ಮಗು ಸ್ವಲ್ಪ ಓದುವತ್ತ ಸ್ವಲ್ಪ ಗಮನವನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಈಗ ಐದನೇ ಅಧಿಪತಿ ಶುಕ್ರ ಆಗಿರೋದ್ರಿಂದ ಏನಾಗುತ್ತೆ, ಅವರು ಒಂದು ಸ್ವಲ್ಪ ಡೈವರ್ಷನ್ ತೊಗೊಂಡ್ಬಿಡ್ತಾರೆ. ಅಂದರೆ ಏನು ಓದಬೇಕು ಅಂತ ಇರ್ತಾರೆ ಅದ್ರ ಕಡೆ ಗಮನ ಕೊಡ್ಲಿಕ್ಕೆ ಆಗ್ತಾ ಇರಲ್ಲ. ಕೆಲವೊಂದು ತೊಂದರೆಗಳು ಅಟ್ರಾಕ್ಷನ್ ಮಾಡೋ ಆಗ್ಬಿಡ್ತಾರೆ ಬೇರೆ ವಿಚಾರಗಳಿಗೆ. ಯಾಕಂದರೆ ಒಂದೇ ಹತ್ರ ಯಾವುದೋ ಒಂದು ಈಗ ಎಜುಕೇಷನ್ ಏನೋ ಮಾಡ್ಬೇಕು ಅನ್ಕೊಂಡಿರ್ತೀರ, ಅದ್ರ ಮೇಲೆ ಆ ಮಗುಗೆ ಒಂದು ಆಸಕ್ತಿ ಕಡಿಮೆ ಆಗುವಂಥದ್ದು, ಬೇರೆ ಕಡೆ ಅಟ್ರಾಕ್ಷನ್ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡು, ಅವರು ಸ್ವಲ್ಪ ಜಾಗೃತೆ ವಹಿಸಿ ಅವ್ರು ಸ್ವಲ್ಪ ದೃಢ ಸಂಕಲ್ಪ ಮಾಡಿ ಎಜುಕೇಷನ್ ಮಾಡಿಕೊಂಡ್ರೆ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಯೋಗ ಕೂಡ ಚೆನ್ನಾಗಿದೆ ಮಗುದು. ಗುರು ಬೃಹಸ್ಪತಿ ಗುರು ಕೂಡ ಚಂದ್ರನೊಟ್ಟಿಗೆ ಇರೋದ್ರಿಂದ ಏನಾಗುತ್ತೆ, ಆ ಮಾನಸ ಮನಸ್ಸು, ನಾವು ಯಾಕಂದ್ರೆ ಚಂದ್ರನ ಮನಸ್ಸಿಗೆ ಹೇಳ್ತೀವಿ, ಅವ್ರ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗ್ಬೋದು, ಆ ರೀತಿ ಇರುತ್ತೆ. ಎಜುಕೇಷನ್ ಕೂಡ ತುಂಬ ಚೆನ್ನಾಗಿದೆ, ಮುಂದಿನ ದಿನಗಳಲ್ಲಿ ಅನುಕೂಲ ಆಗಿದೆ. ಇನ್ನು ಇದು ಯಾಕೆಂದರೆ ಕುಜ ದೋಷದೊಂದು ಪರಿಹಾರ ಮಾಡ್ಕೊಳ್ಳಿ. ಇವಾಗಲೂ ಕೂಡ ಆ ಮಗುದು ಈಗ ಕುಜ ದಶೆಯಲ್ಲಿ ನಡೀತಾ ಇದೆ. ಹಾಗಾಗಿ ಏನಾಗುತ್ತೆ, ಯಾವುದು ಕೂಡ ಈಗ ನಾವು ಹೇಳ್ತಾ ಇದ್ವಿ ಜಾತಕ ನೋಡಿದಾಗ ಮಗುದು ಎಜುಕೇಷನ್ ಚೆನ್ನಾಗಿದೆ ಗುರುಗಳೇ, ಆದರೂ ಓದ್ತಾ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಈಗ ಕುಜ ದೋಷ ಮತ್ತು ಕುಜ ದಶೆಯಲ್ಲೇ ಕೂಡ ನಡೀತಾ ಇರುವಂಥದ್ದು. ಎರಡು ಸಾವಿರದ ಮೂವತ್ತರವರೆಗೂ ಕೂಡ ಈ ಮಗುಗೆ ಕುಜ ದಶೆ ಇರುತ್ತೆ. ಈಗ ಇಪ್ಪತ್ತ್ಮೂರಿಂದ ಸ್ಟಾರ್ಟ್ ಆಗಿರುವಂಥದ್ದು. ಹಾಗಾಗಿ ಚಂದ್ರನ ದಶೆ ಮುಗಿದು ಮಂಗಳ ಕುಜ ದಶೆಯಲ್ಲಿ ಇದ್ದಾರೆ. ಹಾಗಾಗಿ ಸ್ವಲ್ಪ ಒಂದು ಸ್ವಲ್ಪ ಈ ಕುಜನಿಗೆ ಸಂಬಂಧಪಟ್ಟಂತಹ ಪೂಜಾ ಪುನಸ್ಕಾರಗಳು, ಶಾಂತಿ ಕ್ರಿಯೆಗಳನ್ನು ಮಾಡಿಸ್ಕೊಳ್ಳಿ ನೀವು ಅವಶ್ಯಕವಾಗಿ. ಮಾಡಿಸ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ, ಮುಂದಿನ ದಿನಗಳು ಶುಭಪ್ರದ ಆಗುತ್ತಮ್ಮ.
ಎಸ್, ಸಂಪೂರ್ಣ ಪರಿಹಾರಕ್ಕಾಗಿ ನೇರವಾಗಿ ಗುರುಗಳನ್ನೇ ನೀವು ಭೇಟಿ ಮಾಡಬಹುದು. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಗುರುಜಿಯವರ ಸಂಖ್ಯೆಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿಕೊಂಡು ಬೆಂಗಳೂರಿನಲ್ಲಿರುವಂತಹ ಗುರುಗಳ ಅಂಚೆಪಾಳ್ಯದ ಕಚೇರಿಯಲ್ಲಿ ಭೇಟಿಯಾಗಿ ಸಂಪೂರ್ಣ ಪರಿಹಾರಗಳನ್ನು, ಶಾಂತಿ ಹೋಮಗಳನ್ನು ನೀವು ಕಂಡುಕೊಳ್ಬಹುದಾಗಿದೆ. ಇನ್ನು ಈ ದಿನದ ಧಾರ್ಮಿಕ ಚಿಂತನೆಯ ವಿಚಾರ, ನಿತ್ಯವೂ ಕೂಡ ಗುರುಗಳು ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ತಿಳಿಸ್ತಾ ಬಂದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ವಿದ್ಯಾರ್ಥಿಗಳ ಬದುಕಿನ ಯಶಸ್ಸಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಸಮಸ್ಯೆಗಳು ಬರುತ್ತೆ, ಅದಕ್ಕೆ ಏನೇನು ಪರಿಹಾರಗಳನ್ನು ಮಾಡ್ಕೋಬೇಕು ಗುರುಗಳಿಂದ ಕೇಳಿ ತಿಳಿದುಕೊಳ್ಳೋಣ. ಗುರುಗಳೇ,
ನೋಡಿ, ಇವಾಗ ಸಾಮಾನ್ಯವಾಗಿ ನಾವು ವಿದ್ಯಾಭ್ಯಾಸದ ಕುರಿತು ನಮ್ಮ ಅಂದರೆ ಪೇರೆಂಟ್ಸ್ಗೆ, ತಂದೆ ತಾಯಿಗಳು ತುಂಬ ಒಂದು ಚಿಂತೆ ಮಾಡ್ತಾ ಇರ್ತಾರೆ ಮಕ್ಕಳ ವಿದ್ಯಾಭ್ಯಾಸನೇ. ನೋಡಿ, ಇವಾಗಲೂ ಕೂಡ ಯಾರೊಬ್ರು ಕರೆ ಮಾಡಿದ್ರು, ಅವ್ರು ಕೂಡ ಕೇಳ್ತಿರೋದು ವಿದ್ಯಾಭ್ಯಾಸ ಸಂಬಂಧಪಟ್ಟಿದ್ದೇನೆ. ನಾವು ಸಾಮಾನ್ಯವಾಗಿ ಈಗ ವಿದ್ಯಾಕಾರಕರು ಅಂತಂದರೆ ಬುಧ ಮತ್ತು ಬೃಹಸ್ಪತಿ ಗುರುಗ್ರಹಗಳನ್ನು ನೋಡ್ತೀವಿ. ವಿದ್ಯೆಗೆ ಹಿನ್ನಡೆಗೆ ನಾನು ದಿನನಿತ್ಯ ಕೂಡ ಹೇಳ್ತೀನಿ, ಹಿನ್ನಡೆಗೆ ಶನಿ ಆಗಲಿ ಅಥವಾ ಕುಜ ಆಗಲಿ ರಾಹುಕೇತುಗಳು ಈ ಸಂಬಂಧಗಳಿದ್ದಾಗ ಸ್ವಲ್ಪ ವಿದ್ಯೆಗೆ ಹಿನ್ನಡೆ ಆಗ್ತಾ ಇರುತ್ತೆ ಅಂತ ಹೇಳ್ತಾ ಇದ್ದೆ. ಹಂಗಾಗಿ ಅದ್ರ ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ, ಯಾರೆಲ್ಲ ಏನೇನೆಲ್ಲ ಒಂದು ಕೋರ್ಸಸ್ ತೊಗೊಂಡ್ರೆ ಅವ್ರಿಗೆ ಅನುಕೂಲಗಳಾಗುತ್ತೆ. ಇಲ್ಲ ಗುರುಗಳೇ, ನೀವು ಹೇಳೋ ರೀತಿ ನಮಗೆ ಬುಧ ಗ್ರಹ ಚೆನ್ನಾಗಿದೆ, ಜಾತಕ ರೀತಿ ಅನುಕೂಲ ಆಗಿದೆ, ಆದರೂ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಾ ಇದ್ರೆ ಏನು ಪರಿಹಾರಗಳು ಮಾಡ್ಕೊಳ್ಬೇಕು? ನೋಡಿ, ಕೆಲವೊಂದು ಪರಿಹಾರಗಳಿಂದನೂ ಕೂಡ ನಮಗೆ ಅನುಕೂಲಗಳಾಗುವಂಥದ್ದಾಗುತ್ತೆ. ನೋಡಿ, ವಿದ್ಯಾಭ್ಯಾಸ ಅಂತ ಬಂದಾಗ ನಾವು ಬೃಹಸ್ಪತಿ ಗ್ರಹ ಗುರುಗ್ರಹವನ್ನು ಕೂಡ ನಾವು ನೋಡ್ತೀವಿ. ನಾವು ಈಗ ಗುರುವಾರ ನೋಡಿ, ಇವತ್ತು ಒಳ್ಳೆ ದಿನ ಗುರುವಾರ. ಪ್ರತಿ ಗುರುವಾರಗಳು ಯಾರಿಗೆ ವಿದ್ಯೆಯಲ್ಲಿ ಆಸಕ್ತಿ ಕುಂಠಿತ ಆಗ್ತಾ ಇರುತ್ತೆ ಅಥವಾ ಏನಾದರೂ ತೊಂದರೆ ಆಗ್ತಾ ಇದೆ, ಅವರು ಸರಳ ಈಗ ಗುರುಗಳ ದರ್ಶನ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಪುಣ್ಯ ಫಲ ಭಾಗ್ಯ ಆಗುತ್ತೆ ಅಂತ. ನೋಡಿ, ಬೃಹಸ್ಪತಿ ನವಗ್ರಹಗಳ ಪೂಜೆ ಮಾಡುವಾಗ ಸಾಮಾನ್ಯವಾಗಿ ಹೇಳ್ತಾರೆ, ಈಗ ಒಂದೊಂದು ಗ್ರಹಗಳು ಪೂಜೆಯಿಂದ ಕೂಡ ನಮಗೆ ಒಂದೊಂದು ಅಭೀಷ್ಟ ಸಿದ್ಧಿ ಉಂಟಾಗುತ್ತೆ ಅಂತ ಹೇಳ್ತಾರೆ. ಏನಾದರೂ ಪಿತೃದೋಷ ಇದ್ದರೆ ಸೂರ್ಯನಿಗೆ ನಮಸ್ಕಾರ ಮಾಡಿ, ಮಾತೃಶಾಪನೋ ಸ್ತ್ರೀ ಶಾಪನ ಇದ್ದರೆ ಈ ಚಂದ್ರನಿಗೆ ಸಂಬಂಧಪಟ್ಟ ಪೂಜೆ ಪುನಸ್ಕಾರಗಳು ಮಾಡುವಂಥದ್ದು, ಅಥವಾ ಈ ಭೂಮಿಗೆ ಸಂಬಂಧಪಟ್ಟಂಥ ವಿಚಾರಗಳು ಬಂದರೆ ಈ ಕುಜನಿಗೆ ಅಂದರೆ ಮಂಗಳಕರನಾಗಿರುವಂಥ ಮಂಗಳ ಗ್ರಹಕ್ಕೆ ಪೂಜೆ ಮಾಡುವಂಥದ್ದು. ಬುದ್ಧಿ ವಿಕಲ್ಪ ಆಗಿರುತ್ತೆ ನೋಡಿ ಎಷ್ಟೋ ಜನ, ಅಂದರೆ ಬುದ್ಧಿಮಾಂದ್ಯ ಆಗ್ಬಿಡ್ತಾರೆ ಮಕ್ಕಳು. ಏನಾಗುತ್ತೆ, ಹೋಗ್ತಾ ಹೋಗ್ತಾ ಮಾತು ಕೇಳಲ್ಲ, ಏನೋ ಅವ್ರದ್ದೇ ಚಿಂತನೆಯಲ್ಲಿ ಇರ್ಬಿಡ್ತಾರೆ, ಯಾರ ಜೊತೆನೂ ಮಾತಾಡಲ್ಲ. ನೋಡಿ, ಕೆಲವ್ರು ಏನಾಗುತ್ತೆ, ಮಕ್ಕಳು ಬೆಳೀತಾ ಬೆಳೀತಾ ಯಾರೊಟ್ಟಿಗೂ ಮಾತಾಡೋದಿಲ್ಲ, ಅವರು ಮನೇಲಿ ಒಬ್ಬರೇ ಎಲ್ಲೋ ಸೊಡೆಯಲ್ಲಿ ಕೂತಿರೋದು, ಒಂದು ಯಾರು ಯಾರ ಜೊತೆಗೂ ಒಂದು ಏನು ಹೇಳ್ತಾರೆ ಒಂದು ಸೇರೋದೇ ಇಲ್ಲ, ಆ ರೀತಿಯೆಲ್ಲ ಆಗ್ತಾ ಇದ್ರೆ ಈ ಬುಧನ ನೋಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಯಾಕಂದರೆ ನಾವು ನಾವು ಹುಟ್ಟಿಂದ ಸಾಯುವವರೆಗೂ ಕೂಡ ನವಗ್ರಹ ಅಧೀನ ಅಧೀನದಲ್ಲೇ ನಮ್ಮ ಜೀವನಗಳು. ಹಾಗಾಗಿ ಅವರೊಂದು ದಶಾಕಾಲಗಳನ್ನು ಕೂಡ ನೋಡಿಕೊಂಡು ಕೆಲವೊಂದು ನಾವು ಏನು ಜಾತಕವನ್ನು ನೋಡುವಂಥದ್ದಿದೆ. ಹಾಗಾಗಿ ಇವಾಗ ಈ ಓದುವಿಗೆ ಸಂಬಂಧಪಟ್ಟಂದರೆ ಸ್ಟಡಿಗೆ ಏನಾದರೂ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗ್ತಾ ಇದೆ, ಗುರುಗಳೇ ಹೈಸ್ಕೂಲಿಂದ ತುಂಬ ಚೆನ್ನಾಗಿ ಓದ್ತಾ ಇತ್ತು ಮಗು, ಕಾಲೇಜಿಗೆ ಹೋಗಿ ಕಳಿಸ್ತಾ ಇದ್ದೀವಿ, ಅಂಕಗಳು ಕಡಿಮೆ ಬರ್ತಾ ಇದೆ, ಓದಲಿಕ್ಕೆ ಇಂಟ್ರೆಸ್ಟ್ ಪಡ್ತಾ ಇಲ್ಲ, ಕೆಲವರು ಕಾಲೇಜಿಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಪಡ್ತಾ ಇರಲ್ಲ, ಈ ರೀತಿ ಏನಾದರೂ ತೊಂದರೆಗಳು ಆಯಿತು ಅಂತಂದರೆ ಈ ಒಂದು ಕೆಲವೊಂದು ಪರಿಹಾರಗಳು ನೀವು ಮಾಡ್ಕೊಳ್ಬೇಕು. ಯಾಕಂದರೆ ಈ ಬೃಹಸ್ಪತಿ ಗ್ರಹಕ್ಕೆ ನಾವು ಕಡಲೆಕಾಳನ್ನು ನೋಡ್ತೀವಿ. ಈ ಕಡಲೆಕಾಳನ್ನು ನೆನೆಸಿ ಈ ಗಣಪತಿಯ ದೇವಸ್ಥಾನಗಳಲ್ಲಿ ನಾವು ನೋಡಿ, ಕಡಲೆಕಾಯಿ ಉಸ್ಲಿ ಅಂತ ಗಣಪತಿ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ. ನೋಡಿ, ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಂದು ಪ್ರಸಾದಕ್ಕೂ ಕೂಡ ಮಹತ್ವ ಇದೆ. ಯಾಕಂದ್ರೆ ಸುಮ್ಮನೆ ಕಡಲೆಕಾಯಿ ಕೊಡ್ತಾ ಇದ್ದಾರೆ, ಸುಮ್ಮನೆ ಕಡಲೆಕಾಯಿ ಪ್ರಸಾದ ಕೊಡ್ತಾ ಇಲ್ಲ ಅಲ್ಲಿ. ಯಾಕಂದ್ರೆ ಹೇಳಿರ್ತಾರೆ ಯಾರಾದರೂ ಏನಕ್ಕೆ ಕೊಡಬೇಕು ತಿಳ್ಕೊಳ್ಬೇಕು. ಅರ್ಥವಿಲ್ಲದ, ನಾನು ಹೇಳ್ತೀನಿ ಯಾವಾಗಲೂ, ಅರ್ಥವಿಲ್ಲದ ಪೂಜೆ ಆಗಲಿ, ಅರ್ಥವಿಲ್ಲದ ಯಾವುದೇ ಕೆಲಸ ಅದು ವ್ಯರ್ಥ ಅಂತ. ಈಗ ಅಲ್ಲೊಂದು ಏನೋ ಪ್ರಸಾದ ನಡೀತಾ ಇದೆ, ಕೊಡ್ತಾ ಇದ್ದಾರೆ, ಯಾಕೆ, ಏನು ಫಲ ಸಿಗುತ್ತೆ ನಾವು ತಿಳ್ಕೊಳ್ಬೇಕು. ಹಾಗಾಗಿ ನೋಡಿ, ಯಾರಾದರೂ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗ್ತಾ ಇತ್ತು ಅಂತಂದರೆ ಮಕ್ಕಳಲ್ಲಿ ಹಿನ್ನಡೆ ಆಗ್ತದೆ. ನೋಡಿ, ಈಗ ಈಗ ಸಂಕಷ್ಟಹರ ಗಣಪತಿ ನಾವು ತಿಂಗಳು ಒಂದು ತಿಂಗಳಲ್ಲಿ ಎರಡು ಸರಿ ಮಾಡ್ತೀವಿ ನಾವು, ಶುಕ್ಲ ಪಕ್ಷದ ಚತುರ್ಥಿ, ಕೃಷ್ಣ ಪಕ್ಷದ ಚತುರ್ಥಿ. ನೀವು ಎರಡರ ಯಾವ ವಾರ ಯಾವಾದ್ರೂ ಆಗಲಿ ಈ ರೀತಿ ಏನಾದರೂ ಶುಕ್ಲ ಪಕ್ಷ ಚತುರ್ಥಿ ಗುರುವಾರಗಳೇನಾದರೂ ನಿಮಗೆ ಸಿಕ್ಕರೆ ತುಂಬ ಒಳ್ಳೆ ದಿನ ಅದು.
ಗುರುವಾರಗಳು ಏನಾದರೂ ಚತುರ್ಥಿ ಸಿಕ್ತು ಅಂತಂದರೆ ನೀವೇನು ಮಾಡಬೇಕು, ನಿಮ್ಮ ಅಕ್ಕಪಕ್ಕದ ಯಾವುದಾದ್ರೂ ಗಣಪತಿ ದೇವಸ್ಥಾನ ನೋಡಿ, ಎಲ್ಲೂ ಬೇಕಾದ್ರೂ ಗಣಪತಿ ದೇವಸ್ಥಾನ ಸಿಗ್- ಈಗ ಎಡಮುರಿ ಗಣಪತಿ ಅಂತ ಇರುತ್ತೆ, ಬಲಮುರಿ ಗಣಪತಿನೋ ವಿದ್ಯಾ ಗಣಪತಿ, ಎಲ್ಲ ಯಾವುದಾದ್ರೂ ಗಣಪತಿ ದೇವಸ್ಥಾನಕ್ಕೆ ಹೋಗ್ಬೋದು ನೀವು. ಅಲ್ಲಿ ನೋಡಿ, ಸಾಯಂಕಾಲದಲ್ಲಾಗಲಿ ಅಥವಾ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ನೀವು ಈ ಪ್ರಸಾದ ಕೆಲವರು ಅಲ್ಲಿ ದೇವಸ್ಥಾನಗಳಲ್ಲೇ ಮಾಡ್ತಾರೆ. ನೀವು ಹೋಗಿ ಅಲ್ಲಿ ಅಂದರೆ ನೀವು ಹೋಗಿ ಹೇಳಿ ಬಂದರೆ ಆಯಿತು. ಅಂದರೆ ನೀವು ಹೋಗಿ ಒಂದು ಸಂಕಲ್ಪ ಮಾಡಿಸಿ, ನಮ್ಮ ನಮ್ಮ ಕಡೆಯಿಂದ ಇಷ್ಟು ಎಷ್ಟೋ ನಮ್ಮ ನಮ್ಮ ನಮಗೆ ಎಷ್ಟು ಆಗುತ್ತೋ ಅಷ್ಟು ಇಷ್ಟು ಪ್ರಸಾದ ನಾವು ವಿತರಣೆ ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಅಷ್ಟು ಹೇಳಿದ್ರೆ ಸಾಕು. ಅಲ್ಲಿ ಒಂದು ದೇವಸ್ಥಾನಗಳಲ್ಲಿ ಕೂಡ ಅಲ್ಲಿ ನಿಮ್ಗೆ ಅನುಕೂಲ ಮಾಡಿರ್ತಾರೆ. ಅಥವಾ ಇಲ್ಲ ನಾವೇ ಮನೆಯಿಂದ ಮಾಡ್ಕೊಬೇಕು ಅಲ್ಲಿ. ಯಾಕೆಂದರೆ ಕೆಲವೊಂದು ಕಡೆ ನಾವು ತೊಗೊಂಡೋಗಿರೋ ಪ್ರಸಾದ ದೇವಸ್ಥಾನದಲ್ಲಿ ಯಾಕೆಂದರೆ ಅಲ್ಲಿ ಶುಚಿಯಾಗಿ ಮಾಡ್ತಾ ಇರ್ತಾರೆ. ಹಂಗೆ ಅದಕ್ಕೋಸ್ಕರ ಕೆಲವರು ಏನು ಮಾಡ್ತಾರೆ, ನೈವೇದ್ಯ ಮಾಡಲಿಕ್ಕೆ ಕೊಡಲ್ಲ. ಹಾಗಾಗಿ ಸುಮ್ಮನೆ ನೀವು ತೊಗೊಂಡೋಗ್ಬಿಟ್ಟು ಇಲ್ಲ ಗುರುಗಳು ಹೇಳ್ಬಿಟ್ರು ಅಂತೇಳಿ ನಿಮ್ಮ ಮಾಡ್ಕೊಂಡೋಗಿ ಕೊಡೋದಲ್ಲ, ಅದು ಭಗವಂತನ ನೈವೇದ್ಯ ಆಗಬೇಕು. ಭಗವಂತನ ಸ್ಪರ್ಶ ಆದ್ರೇ ನಮಗೆ, ಭಗವಂತನ ನೈವೇದ್ಯ ಆದಮೇಲೆ ಅದು ಪ್ರಸಾದ ಆಗೋದು. ನಾವು ಮನೇಲಿ ಮಾಡ್ಕೊಂಡು ಹೋದ್ರೆ ಅದು ದೇವಸ್ಥಾನದಲ್ಲಿ ಕೊಟ್ಟು ಇಲ್ಲಿ ಬೇರೆ ಕೊಟ್ಟು ಪ್ರಸಾದ ಆಗಲ್ಲ ಅದು. ಕೆಲವ್ರು ಏನು ಮಾಡ್ತಾರೆ, ಗುರುಗಳೇ ಹೇಳಿದ್ದಾರೆ ಅಲ್ಲಿ ದೇವಸ್ಥಾನದಲ್ಲಿ ನಮ್ಮ ಪ್ರಸಾದ ನೈವೇದ್ಯ ಮಾಡುವಂತೆ ಇವರೇ ಮಾಡ್ಕೊಂಡು ಹೋಗ್ಬಿಡೋದಲ್ಲ ಅದು. ಅಲ್ಲಿ ನೋಡಿ, ಅಲ್ಲಿ ಯಾಕೆಂದರೆ ಒಂದು ದೇವಸ್ಥಾನದ ಒಂದು ಕಟ್ಟುನಿಟ್ಟುಗಳಿರುತ್ತೆ, ಅದನ್ನು ನಾವು ಯಾವತ್ತೂ ಕೂಡ ಅಪಚಾರಗಳನ್ನು ಮಾಡಲಿಕ್ಕೆ ಹೋಗ್ಬಾರ್ದು. ಆ ರೀತಿ ನೀವು ಯಾರಿಗಾದರೂ ಅವಕಾಶಗಳಿದ್ದರೆ ಈ ಪ್ರತಿ ಗುರುವಾರಗಳಾಗ್ಬೋದು. ಈಗ ನೀವು ಎಲ್ಲ ಗುರುಗಳೇ, ನಾವು ಗುರುಗಳು ಒಂದು ಒಂಬತ್ತು ಗುರುವಾರ ಮಾಡ್ತೀವಿ ನಾವು ಒಂದು ಸಂಕಲ್ಪ, ಮಗುಗೆ ಎಜುಕೇಷನ್ ತುಂಬ ಇಂಪಾರ್ಟೆಂಟ್, ಏನೋ ಹಿಂದೆ ಹೋಗ್ತಾ ಇದೆ, ತುಂಬ ಚೆನ್ನಾಗಿ ಓದ್ತಾರೆ ಮಗು, ಇವಾಗ ವಿದ್ಯಾ ಆಸಕ್ತಿ ಕುಂಠಿತ ಆಗ್ತಾ ಇದೆ ಅಂತ ನೀವು ಮಾಡ್ಕೊಳ್ಳಿ. ಪ್ರತಿ ಗುರುವಾರಗಳು ಒಂದು ಮೂರಾದರೂ ಆಗಲಿ ಅಥವಾ ಒಂಬತ್ತು ಗುರುಗಳೊಂದು ಸಂಕಲ್ಪ ಮಾಡಿಕೊಂಡು ಒಂದು ಕಡಲೆಕಾಳು ನೆನೆಸುವಂಥದ್ದು, ಅದನ್ನು ಪ್ರಸಾದವಾಗಿ ಕೊಡುವಂಥದ್ದು. ಇಲ್ಲ ಪ್ರಸಾದ ಗುರುಗಳೇ ನಮಗೇನು ಇಲ್ಲಿ ದೇವಸ್ಥಾನ ಅಕ್ಕಪಕ್ಕ ಗೊತ್ತಾಗ್ತಾ ಇಲ್ಲ, ಅದು ದಾನ ಮಾಡಿ. ಈ ಕಡಲೆಕಾಳನ್ನು ಎಷ್ಟಾದರೂ ಆಗಿ ನಿಮ್ಗೆ ನಿಮ್ಗೆ ಇದು ತ ನಿಮ್ಗೆ ಅನುಕೂಲಕ್ಕೆ ತಕ್ಕಂಥಷ್ಟು ಒಂದು ಕಡಲೆಕಾಳನ್ನು ಇಟ್ಟು ಅದನ್ನು ಅದಕ್ಕೆ ಪೂಜೆ ಮಾಡಿಸ್ಬೇಕು. ಸುಮ್ಮನೆ ತಗೊಂಡು ಬಂದ್ಬಿಟ್ಟು ಮಾರ್ಕೆಟಿಂದ ತಂದು ಇಟ್ಬಿಟ್ಟು ಕೊಡೋದಲ್ಲ. ಅಲ್ಲಿ ಒಂದು ಮನೆಯಲ್ಲಿ ಒಂದು ಏನು ದೇವರ ಗುಡಿ ಇಟ್ಕೊಂಡಿರ್ತೀರ, ದೇವರ ಒಂದು ಒಂದು ದೇವಾಲಯ ಥರ ಮನೆಯಲ್ಲಿ ಏನು ಮಾಡ್ಕೊಂಡಿರ್ತೀರ, ಅಲ್ಲಿ ದೇವರಿರುವ ಜಾಗದಲ್ಲಿ ನೀವೇನು ಮಾಡಬೇಕು, ಈ ಕಡಲೆಕಾಳನ್ನ ಇಟ್ಟು ಅಲ್ಲೊಂದು ಆ ಒಂದು ವಿಳೆದೆಲೆ ಅಡಕೆ ಒಂದು ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಒಂದು ಸ್ವಲ್ಪ ಒಂದು ಊದುಬತ್ತಿಯಿಂದ ಒಂದು ಪೂಜೆ ಮಾಡಿ. ನೀವು ಸಂಕಲ್ಪ ಮಾಡಿ, ಮಗುವಿನ ಹೆಸರು ಹೇಳಿ, ನಿಮ್ಮ ಗೋತ್ರ ಗೊತ್ತಿದ್ರೆ ಗೋತ್ರನೋ ಹೆಸರು ನಕ್ಷತ್ರಗಳು ಯಾವಾಗೆಲ್ಲ ಗೊತ್ತಿರುತ್ತೆ ಇವಾಗೆಲ್ಲ. ಅವ್ರ ಹೆಸರು ಹೇಳ್ತಾ ಮಗುವಿಗೆ ಒಂದು ಸಂಕಲ್ಪ ಮಾಡ್ಕೊಳ್ಬೇಕು. ವಿದ್ಯಾಭ್ಯಾಸದಲ್ಲಿ ಅನುಕೂಲಗಳಾಗಬೇಕು ಇಷ್ಟೇ, ನೀವೇನು ಸಂಕಲ್ಪ ಇಲ್ಲ ನಿಮ್ಮದು. ವಿದ್ಯಾಭ್ಯಾಸದಲ್ಲಿ ಮಗುವಿಗೆ ಅನುಕೂಲ ಆಗಬೇಕು, ಒಂದು ಶಕ್ತಿ ಕೊಡಬೇಕು, ಬುದ್ಧಿಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂತ ಸಂಕಲ್ಪ ಮಾಡಿ ಮುಟ್ಟಿ ಮಗು ಹತ್ರ ಮುಟ್ಟಿಸಿ ಯಾರಾದರೂ ಒಂದು ದೇವಸ್ಥಾನಕ್ಕೂ ಅಥವಾ ಯಾವ್ದಾದ್ರು ಬ್ರಾಹ್ಮಣರಿಗೆ ಒಂದು ದಾನ ಮಾಡಿ. ಅದನ್ನು ಮೂರು ವಾರ ಒಂಬತ್ತು ವಾರ ಆರಾಮಾಗಿ ಮಾಡ್ಬೋದು. ಇದರಿಂದ ಏನಾಗುತ್ತೆ, ನಿಮಗೆ ಅನುಕೂಲಗಳಾಗುವಂಥದ್ದಾಗುತ್ತೆ. ಇನ್ನು ಇನ್ನು ವಿಶೇಷ ಏನಂತಂದರೆ, ಆ ಗುರುಗಳೇ ನಾವು ಇವಾಗ ದಾನ ಕೂಡ ಮಾಡ್ತಾಯಿದ್ದೀವಿ, ನಮಗೇನು ಅನುಕೂಲ ಆಗ್ತಾಯಿಲ್ಲ ನೋಡಿ. ನಾವು ಎಷ್ಟೆಲ್ಲ ದರ್ಶನಂ ಪಾಪನಾಶನಂ ಅಂತ ಹೇಳುತ್ತೆ. ಯಾಕಂದರೆ ವಿದ್ಯಾ ಗುರುಗಳನ್ನು ದರ್ಶನ ಮಾಡೋದ್ರಿಂದ ಈಗ ನಿಮ್ಮ ನಿಮ್ಮ ಎಲ್ಲರಿಗೂ ಕುಲಗುರುಗಳಂತ ಇರ್ತಾರೆ, ಅಥವಾ ನಿಮ್ಗೆ ಇಷ್ಟ ಗುರುಗಳು ಯಾರಾದರೂ ಆಗ್ಬೋದು. ಈಗ ನೋಡಿ, ಇಲ್ಲ ನಮ್ಮ ಗುರುಗಳು ಯಾರಿಲ್ಲ ಗುರುಗಳು, ಹೋಗಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ, ರಾಘವೇಂದ್ರ ಸ್ವಾಮಿ ಅವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗಿ ನೋಡಿ, ಹೋದ್ರೇ ನಿಮಗೆ ಎಷ್ಟೋ ಒಂದು ಪುಣ್ಯ ಫಲ ಸಿಗುವಂಥದ್ದಾಗುತ್ತೆ. ನಿಮಗೇನಾಗುತ್ತೆ ನೋಡಿ, ಇದರಿಂದ ಏನು ಫಲ ತಿಳ್ಕೊಬಿಡಿ. ಹೋಗಿ ದೇವಸ್ಥಾನಕ್ಕೆ ಹೋದರೆ ಒಂದು ತೀರ್ಥ ಪ್ರಸಾದ ಸೇವನೆ ಮಾಡ್ಕೊಂಡು ಬನ್ನಿ, ನೀವು ಆರಾಮ ಕೂ ನೀವು ನೀವು ನೋಡಿ ಒಂದು ಸ್ವಲ್ಪ ಹೊತ್ತು ಒಂದು ಒಂದು ಧ್ಯಾನ ಮಾಡಿ ನೀವು ಅಲ್ಲಿ ಹೋಗಿ, ಏನಾಗುತ್ತೆ, ನಮ್ಮ ಚಿಂತನಾ ಶಕ್ತಿ ಹೆಚ್ಚಾಗುವಂಥದ್ದಾಗುತ್ತೆ ಅಷ್ಟೇ. ಈಗ ಅಲ್ಲಿ ಹೋಗ್ತಾ ಬಂದ ತಕ್ಷಣ ನಾವು ಎಕ್ಸಾಮಲ್ಲಿ ಹೋದ ತಕ್ಷಣ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಬರೋದಲ್ಲ, ನಿಮಗೆ ಆ ಓದಲಿಕ್ಕೆ ಭಗವಂತ ದಾರಿ ಮಾಡಿಕೊಡ್ತಾನೆ, ಮಾರ್ಗಗೋಚರ ಆಗುತ್ತೆ ನಿಮಗೆ, ಚಿತ್ತ ಶುದ್ಧಿ ಆಗುತ್ತೆ. ಯಾವಾಗ ಈಗ ನೀವು ಏನೋ ಒಂದು ದಾನ ಮಾಡಿದ್ರೆ, ಇಲ್ಲಪ್ಪ ಏನೋ ಒಂದು ದಾನ ಮಾಡಿದ್ವಿ, ಭಗವಂತನ ಅನುಗ್ರಹ ನಾವು ಅಂದ್ಕೊಂಡ್ರೇ ಸಾಕು, ಅಲ್ಲಿ ಏನಾಗುತ್ತೆ ನಮಗೆ ಅದು ಬೇಕಾ. ಈಗ ಏನೋ ಶಾಸ್ತ್ರದಲ್ಲಿ ಹೇಳ್ತಾ ಇದ್ದೀವಿ, ನಾವು ಮಾಡ್ತಾ ಇದ್ದೀವಿ, ನಮ್ಮ ಹಿಂದಿನಿಂದನೂ ಕೂಡ ನಾವು ಸಂಪ್ರದಾಯನ ಅದನ್ನು ಅಳವಡಿಸ್ಕೊಂಡು ಬಂದಿದ್ದೀವಿ, ನಾವು ಇವರು ಇದುವರೆಗೂ ಕೂಡ ಅದನ್ನು ಪರಿಪಾಲನೆ ಮಾಡ್ತಾ ಇದೀವಿ. ನಾವು ನಮ್ಮ ನಾವು ಯಾರು ನಂಬಿ ಮಾಡ್ತೀವಿ ಆವಾಗಲೇ ನಮಗೆ ಫಲ ಸಿಗುವಂಥದ್ದಾಗುತ್ತೆ. ಕೆಲವರು ಕೇಳ್ತಾರೆ, ನಾವು ಮಾಡೋ ನೈವೇದ್ಯ ಭಗವಂತ ತಿಂದ್ಬಿಡ್ತಾನ ಅಂತ. ಅಂಥವ್ರಿಗೆಲ್ಲ ನಾವು ಕೆಲವೊಂದು ಉತ್ತರಗಳನ್ನ ಕೊಡ್ಲಿಕ್ಕಾಗಲ್ಲ. ಹಾಗಾಗಿ ನಮ್ಮ ಕೆಲಸ ಏನು, ನಮ್ಮ ನಂಬಿದೀವಲ್ವ, ನಾವು ಮಾಡಿ, ನೀವು ನಂಬಿ ನೋಡಿ. ಯಾಕಂದರೆ ಇದರಿಂದ ಏನಾಗುತ್ತೆ, ನಮ್ಮ ಚಿಂತನೆನೇ ಬೇರೆ ಕಡೆ ಹೋಗ್ಬಿಡುತ್ತೆ ಅವಾಗ. ಇಲ್ಲ ಇವತ್ತೇನೋ ದೇವರಿಗೆ ನಮಸ್ಕಾರ ಮಾಡಿ ಬಂದ್ವಿ, ಹೋಗ್ತೀರಾ ದೇವ್ರು ಹೋದ ತಕ್ಷಣ. ಈಗ ಮ ತಂದೆ ತಾಯಿಗಳ ಹತ್ರನೂ ಕೆಲವೊಂದು ವಿಚಾರ ಹೇಳ್ಕೊಳ್ಳೋಕೆ ಆಗ್ತಾ ಇರಲ್ಲ ಮಕ್ಕಳಿಗೆ. ಕೆಲವರು ಇಲ್ಲ ಸ್ಕೂಲ್ಗೆ ಹೋಗ್ತಿಲ್ಲ ಅಂತ ಅಲ್ಲೇನು ಕಷ್ಟ ಆಗ್ತಿದೆಯೋ, ಕೆಲವರು ಅವ್ರಿಗೆ ಇಷ್ಟ ಇಲ್ಲದ ಕೋರ್ಸ್ ಓದ್ತಾ ಇರ್ತಾರೆ, ಅವರೇನೋ ಅನ್ಕೊಂಡಿರ್ತಾರೆ. ಯಾಕಂದ್ರೆ ಏನಾಗುತ್ತೆ, ಈಗ ಹೈಸ್ಕೂಲಲ್ಲಿ ಓದಬೇಕಾದ್ರೆ ಜೊತೆ ಜೊತೆ ಸಹಪಾಠಿಗಳು ಇರ್ತಾರೆ, ಅವರೇನೋ ಹೇಳಿರ್ತಾರೆ, ನಾವೇ ನಾವು ಅವ್ರ ಜೊತೆನೇ ಅದೇ ಮಾಡಬೇಕು ಅಂದ್ಕೊಳ್ತಾ ಇರ್ತಾರೆ. ಅವ್ರು ಎಷ್ಟೋ ಕನಸು ಕಟ್ಕೊಂಡಿರ್ತಾರೆ, ಏನೋ ಗುರಿ ಇಟ್ಕೊಂಡಿರ್ತಾರೆ. ತಂದೆ ತಾಯಿಗಳು ಏನು ಮಾಡ್ಬಿಡ್ತಾರೆ, ಇವ್ರ ಆಸೆಗೆ ತಕ್ಕಂಗೆ ಆ ಮಾರ್ಗನೇ ಬದಲಾವಣೆ ಆಗ್ಬಿಡುತ್ತೆ. ಆವಾಗ ಆ ಮಾರ್ಗ ಬದಲಾವಣೆ ಆದ ತಕ್ಷಣ ಯಾವ ರೀತಿ ಇವ್ರ ಚಿಂತನೆ ಯೋಚನೆ ಶಕ್ತಿ ಬದಲಾವಣೆ ಆಯಿತು, ಇಲ್ಲಿ ಕೂಡ ಬದಲಾವಣೆಗೆ ಏನು ಮಾರ್ಗ ನಮಗೆ, ನಮ್ಗೆ ಈ ಧಾರ್ಮಿಕ ವಿಚಾರನೇ ಮಾರ್ಗ, ನಮಗೆ ದೇವರ ಮೊರೆ ಹೋಗುವುದೇ ಮಾರ್ಗ, ಬೇರೆ ಇನ್ನೇನಿಲ್ಲ. ಈಗ ಯಾಕಂದರೆ ಹೆಂಗೆ ಶಿಫ್ಟ್ ಆಯ್ತು ನೋಡಿ, ಇವಾಗ ಅವ್ರೇನೋ ಈಗ ಯಾರೋ ನಾನು ಡಾಕ್ಟರ್ ಆಗ್ಬೇಕಂತ ಒಬ್ರು ಅನ್ಕೊಂಡಿರ್ತಾರೆ, ಇಲ್ಲ ನೀನು ಪೊಲೀಸ್ ಆಗ್ಬೇಕಂತ ಇನ್ನೊಬ್ರು ಹೇಳ್ತಾರೆ, ಅಥವಾ ನಾನು ಪೊಲೀಸ್ ಆಗ್ಬೇಕಂತ ಇನ್ನೊಬ್ರು ಅನ್ಕೊಂಡಿರ್ತಾರೆ. ಸೊ ಏನೋ ಅವ್ರ ಎಜುಕೇಷನ್ ಏನೋ ಇರುತ್ತೆ. ಯಾವಾಗ ಅವ್ನ ತಂದೆ ತಾಯಿಗಳಿಂದ ಒಂದು ಮಾರ್ಗನೇ ಬದಲಾವಣೆ ಆಯಿತು, ಅದು ಆ ಬದಲಾವಣೆಗೆ ಅವರು ಹೊಂದ್ಕೊಳ್ಬೇಕು ಅಂತಂದರೆ ಏನು ಮಾರ್ಗ ಬೇಕು ನಮಗೆ, ಏನಾದ್ರು ಒಂದು ಬೇಕಲ್ವಾ ಅಲ್ಲಿ. ಹಾಗಾಗಿ ಈ ರೀತಿ ಒಂದು ಪೂಜೆ ಪುನಸ್ಕಾರಗಳಿಂದ ನಮ್ಮಲ್ಲಿರುವ ಒಂದು ಯೋಚನಾ ಶಕ್ತಿ ಬದಲಾವಣೆಗೋಸ್ಕರ ಅನುಕೂಲ ಆಗುತ್ತೆ. ಬಿಟ್ಟರೆ ದೇವ್ರಿಗೆ ನಾವು ನೈವೇದ್ಯ ಮಾಡಿದ ತಕ್ಷಣ ನೀವು ಏನೋ ಅದರಲ್ಲೇ ಅದು ದೊಡ್ಡ ಆಫೀಸರ್ ಆಗ್ಬಿಡ್ತೀರಾ ಅಂತಲ್ಲ. ನಮ್ಮ ಬದಲಾವಣೆ ನಾವು ಅದನ್ನು ಅನುಭವಿಸ್ತೀವಿ ಅಷ್ಟೇ. ಆದರೆ ನಮ್ಮ ಒಂದು ಶ್ ಅದು ಅಷ್ಟೇ ಕಷ್ಟಪಡಬೇಕು, ನಾವು ನಮ್ಮಲ್ಲಿರಬೇಕು ಅದು. ಆ ರೀತಿ ಮಾಡಿಕೊಂಡಾಗ ಬದಲಾವಣೆ ಆಗುವಂಥದ್ದಾಗುತ್ತೆ. ಇನ್ನು ಕೆಲವರು ಈ ಕಂಪ್ಯೂಟರ್ ಸೈನ್ಸ್ ಮಾಡಬೇಕು ಗುರುಗಳು ಅನ್ಕೊಳ್ತಾ ಇರ್ತಾರೆ, ನಮ್ಮ ತರ್ಕಶಾಸ್ತ್ರ ಅಥವಾ ರಾಜಕೀಯದಲ್ಲಿ ಬರಬೇಕು. ಇವ್ರು ಏನಂತಂದ್ರೆ ನೋಡಿ, ಯಾವಾಗ ಈ ರಾಹು ಒಂದು ಜಾತಕರ್ಯದಲ್ಲಿ ತುಂಬ ಚೆನ್ನಾಗಿ ಬಲವಾಗಿರ್ತಾನೆ, ಜಾತಕ ನೋಡುವಂಥದ್ದು ಇದು ನಾಲ್ಕನೇ ಸ್ಥಾನದಲ್ಲಿ ಅಥವಾ ಐದನೇ ಸ್ಥಾನದಲ್ಲಿ ರಾಹು ಇದ್ದು ಉಚ್ಚ ಸ್ಥಾನದಲ್ಲಿ ಏನಾದರೂ ಬಲವಾಗಿದ್ದ ಅಂತಂದರೆ ಈ ಕಂಪ್ಯೂಟರ್ ಸೈನ್ಸ್ ಆಗಲಿ ಅಥವಾ ಈ ರಾಜಕೀಯ ವಿಚಾರದಲ್ಲಿ ಮತ್ತು ತರ್ಕಶಾಸ್ತ್ರ ಇದರಲ್ಲಿ ತುಂಬ ಒಲವುಂಟಾಗುತ್ತೆ ಅಂತ ಹೇಳುತ್ತೆ. ಇನ್ನು ಕೆಲವರು ನೋಡಿ, ಬ ಈ ಮಕ್ಕಳೇ ಎಷ್ಟು ಚೆನ್ನಾಗಿ ಪೂಜೆಗಳು ಮಾಡ್ತಾ ಇರ್ತಾರೆ, ಪೂಜೆ ಪುನಸ್ಕಾರಗಳಲ್ಲಿ ಒಲವು ಹೆಚ್ಚಾಗ್ಬಿಡುತ್ತೆ. ಯಾರಿಗೆ ಕೇತು ಗ್ರಹ ನೋಡಿ, ರಾಹು ಕೇತುಗಳು, ಅದಕ್ಕೆ ಅವಶ್ಯಕವಾಗಿ ನಾವು ಜಾತಕಗಳಲ್ಲಿ ರಾಹು ಕೇತುಗಳು ಕೂಡ ನೋಡ್ಕೊಳ್ಬೇಕು. ನಾವು ಛಾಯಾಗ್ರಹಗಳಂತ ಹೇಳ್ತೀವಿ ಇವಕ್ಕೆ.
ಕೇತುಗ್ರಹ ಬಲಿಷ್ಠನಾಗಿದ್ದರೆ ಅವ್ರಿಗೆ ಏನಾಗುತ್ತೆ, ಈ ಧಾರ್ಮಿಕ ವಿಚಾರದಲ್ಲಿ ಹೆಚ್ಚು ಆಸಕ್ತಿ ಉಂಟಾಗ್ಬಿಡುತ್ತೆ, ಸಂಶೋಧನೆ ಮಾಡೋದ್ರಲ್ಲಿ ಹೆಚ್ಚು ಆಸಕ್ತಿ ಆಸಕ್ತಿ ಉಂಟಾಗ್ಬಿಡುತ್ತೆ. ಅವ್ರು ಯಾವಕ್ಕೂ ಯಾವಾಗಲೂ ಕೂಡ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ, ಸಂಶೋಧನಾ ಪ್ರಿಯರು ಇವರು. ಇವರು ಇವರ ಒಂದು ಸ್ವಭಾವನೆ ಆ ರೀತಿ ಆಗ್ಬಿಡುತ್ತೆ. ಏನಾದರೂ ಕೇತು ಏನಾದರೂ ಜಾತಕದಲ್ಲಿ ಬಲಿಷ್ಠನಾಗಿದ್ಬಿಟ್ಟ ಅಂದರೆ ಈ ಯಂತ್ರ ಮಂತ್ರಗಳು ಮಾಡುವಂಥದ್ದು, ಪೂಜೆ ಪುನಸ್ಕಾರಗಳು ಹೋಗುವಂಥದ್ದು, ಇದೆಲ್ಲ ಕೂಡ ಹೆಚ್ಚಾಗ್ಬಿಡುತ್ತೆ. ಹಾಗಾಗಿ ನೋಡ್ಕೊಳ್ಬೇಕು, ಏನಾದರೂ ಜಾತಕ ರೀತ್ಯ ಗುರುಗಳೇ ಈ ಥರ ನಿಮ್ಮ ಮಗು ಏನಾದರೂ ಈ ರೀತಿ ಹೋಗ್ತಾ ಇದೆ ಒಂದು, ಯಾಕೆಂದರೆ ಕೆಲವರು ನೋಡಿ ಎಲ್ಲೋ ಸನ್ಯಾಸಿ ಆಗ್ಬಿಡ್ತಾರೆ, ಎಲ್ಲ ಬಿಟ್ಟು ಹೋಗ್ಬಿಡ್ತಾರೆ, ಈ ರೀತಿ ಆಗ್ತಾ ಇದೆ. ರಾಹು ಏನು ಬಲಿಷ್ಠನಾಗಿರ್ತಾನೆ, ಅವ್ರಿಗೇನೋ ಒಂದು ಒಂದು ಮಾರ್ಗ ಇರುತ್ತೆ, ಆ ರೀತಿ ಎಲ್ಲ ಹೊರಟೋಗ್ಬಿಡ್ತಾರೆ. ಹಾಗಾಗಿ ಜಾತಕವನ್ನು ನೋಡ್ಕೊಳ್ಳುವಂಥ ಕೂಡ ತುಂಬ ಅವಶ್ಯಕವಾಗಿರುತ್ತೆ. ಈ ರೀತಿ ಎಲ್ಲ ಕೂಡ ಏನಾದರೂ ಈಗ ಒಂದು ಎಜುಕೇಷನ್ ವಿಚಾರವಾಗಿ ಗುರುಗಳು ತೊಂದರೆ ಆದರೆ ಈ ಒಂದು ಸರಳ ಪರಿಹಾರ ಮಾಡ್ಕೊಳ್ಳಿ, ಅನುಕೂಲ ಆಗುವಂಥದ್ದಾಗುತ್ತೆ.
ಗುರುಗಳೇ, ಇನ್ನು ವಿದ್ಯಾರ್ಥಿಗಳಿಗೋಸ್ಕರ ನೀವು ಹೇಳಿದ್ರಿ ಗಣಪತಿಯ ಒಂದು ಆರಾಧನೆ ಮಾಡಬೇಕು, ಚತುರ್ಥಿ ದಿನ ಗುರುವಾರ ಬಂದರೆ ತುಂಬ ಶ್ರೇಷ್ಠ. ಯಾವ್ದಾದ್ರು ಒಂದು ಸಣ್ಣ ಶ್ಲೋಕ ಅಥವಾ ಮಂತ್ರ ವಿದ್ಯಾರ್ಥಿಗಳು ಹೇಳೋ ಅಂಥದ್ದು ಇದೆಯಾ ಗುರುಗಳೇ?
ನೋಡಿ, ಈಗ ಸಾಮಾನ್ಯವಾಗಿ ಗಣಪತಿ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಅಲ್ಲಿ ಹಾಕಿರ್ತಾರೆ ಬೋರ್ಡಲ್ಲಿ, ವಕ್ರತುಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಇದರ ಅರ್ಥ ಇಷ್ಟೇ ನೋಡಿ, ನಾವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಆಗಬೇಕು. ಎಜುಕೇಷನ್ ಅಷ್ಟೇ ಅಲ್ಲ, ಬೇರೆ ಎಲ್ಲ ಕೆಲಸ ಕಾರ್ಯಗಳಾಗುತ್ತೆ ಇದರಿಂದ. ಯಾಕಂದರೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ಯಾಕಂದರೆ ಕೋಟಿ ಸೂರ್ಯನಿಗೆ ಸಮವಾಗಿರುವಂತಹ ಒಂದು ಪ್ರಭಾವವನ್ನು, ಅಂದರೆ ಒಂದು ಚೇತನ ಶಕ್ತಿಯನ್ನು ಹೊಂದಿರುವಂತಹ ಒಂದು ಮಹಾಗಣಪತಿ ನಮಗೆಲ್ಲ ಯಾವುದೇ ವಿಘ್ನಗಳು ಬರ್ ಎಲ್ಲ ವಿಘ್ನಗಳಿಂದ ನಮ್ಮನ್ನು ಕಾಪಾಡಿ ನಾವು ಅಂದುಕೊಂಡಂಥ ಕೆಲಸ ಕಾರ್ಯಗಳನ್ನು ಮುನ್ನುಗ್ಗಿಸಲಿ ಅನ್ನುವ ಮಂತ್ರವನ್ನು ಮಾಡ್ಕೊಳ್ಳಿದು. ಈ ಪಠಣದಿಂದ ಕೂಡ ಅನೇಕ ಫಲಗಳು ಸಿಗುತ್ತೆ, ಅವ್ರು ಅಂದುಕೊಂಡಂಥ ಕೆಲಸ ಕಾರ್ಯಗಳ ಅಭಿವೃದ್ಧಿ ಆಗುತ್ತೆ.
ಎಸ್ ಗುರುಗಳೇ, ಸಾಕಷ್ಟು ವಿಚಾರಗಳನ್ನು ವಿದ್ಯಾರ್ಥಿಗಳಿಗೋಸ್ಕರ ನಮ್ಮ ವೀಕ್ಷಕರಿಗೋಸ್ಕರ ತಿಳಿಸ್ಕೊಟ್ಟಿದ್ದೀರಿ. ಜೊತೆಗೆ ವೀಕ್ಷಕರೇ, ನಾವಿಂದು ಪಂಚಾಂಗದ ವಿಚಾರಗಳನ್ನು, ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಗುರುಗಳೇ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸಂಗಳ ಅನುಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಜ್ಯೋತಿಷ್ಯ ಕಾರ್ಯಕ್ರಮ bruht jatakam. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.